ಜನಗಳು ಅಂದ್ರೆ ಅಷ್ಟು ಕೇವಲ ಏನ್ ಸರ್? ನಾವು ಓಟ್ ಹಾಕ್ಬೇಕಾದ್ರೆ ಎಷ್ಟು ಅಮ್ಮ ತಾಯಿ ಓಟ್ ಹಾಕ್ರಿ ಅಂತ ಬರ್ತಾರೆ ಮನೆ ಹತ್ರ. ಈಗ ನಮಗೇನಾದ್ರು ಕೆಲ್ಸ ಆಗ್ಬೇಕಂದ್ರೆ ಅವ್ರ ಮನೆ ಹತ್ರ ನಾವ್ ಅಲಿಬೇಕೇನ್ ಸರ್?
ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್. ವೇದಾವತಿ ನಗರ ಮತದಾರ ಪ್ರಭುಗಳು ಆಗಮಿಸಿದ್ದಾರೆ ಹಿರಿಯೂರಿನ ನಗರಸಭೆ ಮುಂಭಾಗ. ಇವತ್ತು ಅವ್ರು ಏನ್ ಕುಂದುಕೊರತೆ ಹೇಳ್ತಾರೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಅಮ್ಮ ನಮಸ್ಕಾರ ಅಮ್ಮ, ಏ- ಏನ್ ಸಮಸ್ಯೆ ಆಗಿದೆ ಅಮ್ಮ?
ಸರ್ ನಮಗೆ ತುಂಬಾ ಸ- ನಾವು ಸ್ಲಮ್ ಏರಿಯಾದಲ್ಲಿ ಇದೀವಿ, ಚರಂಡಿ ಇಲ್ಲ.
ಏನಮ್ಮ, ಯಾವ ಎಷ್ಟನೇ ವಾರ್ಡು?
ನಾಲ್ಕನೇ ವಾರ್ಡ್ ಸರ್.
ನಾಲ್ಕನೇ ವಾರ್ಡ್.
ಹಾ ಸರ್.
ಕೌನ್ಸಿಲರ್ ಹೆಸರು?
ಚಿತ್ರಜಿತ್ ಯಾದವ್ ಅಂತ ಸರ್.
ಚಿತ್ರಜಿತ್ ಚಿತ್ರಜಿತ್ ಯಾದವ್.
ಹಾ ಸರ್.
ಏನ್ ಏನಮ್ಮ ಇದು?
ಚಿತ್ರಜಿತ್ ಯಾದವ್ ಹತ್ರ ಸುಮಾರು ಸರಿ ಹೇಳಿದೀವಿ, ಅವರು ಏನಕ್ಕೂ ನಮ್ಗೆ ರೆಸ್ಪಾನ್ಸ್ ಮಾಡಿಲ್ಲ ಸರ್. ಮುಂದೆ ಬರೋ ದಿನಗಳಲ್ಲಿ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾನೆ ಇರ್ತಾರೆ, ಏ ಬರ್- ಬರೋದು ಇಲ್ಲ, ಮಾಡ್ಕೊಡೋದು ಇಲ್ಲ ಸರ್ ಯಾವ್ದಕ್ಕೂ. ಇವತ್ತು ನಾವ್ ಇಲ್ಲಿಗೆ ಬಂದಿದೀವಿ ಸರ್.
ಚರಂಡಿ ಮತ್ತೆ ಏನೇನಾಗಿಲ್ಲ?
ರೋಡ್ ಇಲ್ಲ.
ರೋಡ್ ಇಲ್ಲ, ರೋಡ್ ಆಗಿಲ್ಲ, ಹ್ಮ್ ಹ್ಮ್.
ಹಾ. ನೀರಿನ ವ್ಯವಸ್ಥೆ ಇಲ್ಲ. ಹಾ, ಅರ್ಧ ಆಗಿದೆ, ಇನ್ನೊಂದ್ ನೂರ್ ಮೀಟರ್ ಅಷ್ಟು ರೋಡ್ ಇದೆ, ಅದನ್ನು ಸಮ ಮಾಡ್ಕೊಡ್ತಿಲ್ಲ ಸರ್ ನಮಗೆ. ಮೇನ್ ನಮಗೆ ಚರಂಡಿ, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಅವಾಗ ಅವಾಗ ಕಾಯಿಲೆ ಬೀಳ್ತಿರ್ತಾರೆ, ವಯಸ್ಸಾದವ್ರು ಇದಾರೆ, ಅವ್ರಿಗೂ ತೊಂದ್ರೆ, ಇವೆಲ್ಲ ಬಹಳ ಸಮಸ್ಯೆಗಳಿದಾವೆ ಸರ್. ನಮ್ಮ ಏರಿಯಾದಲ್ಲಿ ಬಂದು ಯಾರು ವಿಚಾರಣೆ ಮಾಡಂಗಿಲ್ಲ ಸರ್ ನಮಗೆ.
ಎಷ್ಟ್ ಎಷ್ಟು ವರ್ಷ ಆಯ್ತಮ್ಮ ಅವ್ರು ಗೆದ್ದು?
ಐದು ವರ್ಷ ಆಯ್ತು ಸರ್. ಓಟ್ ಬೇಕಂದಾಗ ಬಂದು ಎಷ್ಟು ಬೇಗ ಕೇಳ್ತಾರೆ, ನಾವ್ ಮಾಡ್ಕೊಟ್ಬಿಡ್ತೀವಿ, ತಕ್ಷಣ ಮಾಡಿಸ್ತೀವಿ ಅಂತ ಹೇಳ್ತಾರೆ.
ಅಲ್ಲ, ಹಾ ಹಾ
ಐದು ವರ್ಷ ಆದ್ರೂನು ನಮಗೆ ಏನು ರೆಸ್ಪಾನ್ಸು ಇಲ್ಲ. ಹಂಗಾಗಿದೆ.
ಸರಿ ಮಾ, ಮತ್ತೆ ಈಗ ಬೇರೆ ಚರಂಡಿ ಒಂದು, ಮತ್ತೆ ಕರೆಂಟ್ ರೋಡಿಂದ ಹೇಳಿದಿರಾ, ಮತ್ತೆ ಕರೆಂಟಿಂದು?
ನೀರುನು ಅಷ್ಟೇ ಸರ್. ನೀರಿಂದ ಪೈಪ್ ಹೊಡೆದೋದಾಗ ನಾವ್ ನೀರಿಗೆ ಒಂದ್ ಕಿಲೋಮೀಟರ್ ಹೋಗ್ಬೇಕು ಸರ್. ಸಣ್ಣ ಸಣ್ಣ ಹುಡುಗರು ಇಟ್ಕೊಂಡಿರ್ ನೀರಿಗೆ ಬಹಳನು ತೊಂದ್ರೆ ಆಗುತ್ತೆ. ಟ್ಯಾಂಕಿ ಮಾಡಿಸ್ಕೊಂಡ್ರೆ ಅಂದ್ರೆ ಏ ಇಲ್ಲಿ ಚರಂಡಿ ಇಲ್ಲ, ಹೆಂಗ್ ಮಾಡಿಸ್ಕೊಡ್ಬೇಕು ಟ್ಯಾಂಕಿ ಅಂತ ಅವ್ರು ಬಂದು, ಈಗ ಅವ್ರ ಕೈಯಾಗ ಅಧಿಕಾರ ಇರ್ತದೆ ಸರ್, ಅವ್ರು ನಮಿಗೆ ಯಾಕೆ ಸರ್ ಕೇಳ್ಬೇಕು? ನೀವ್ ತೋರ್ಸ್ರಿ, ಇಲ್ ಚ ಇಲ್ ಮಾಡ್ಬೇಕಾ ಚರಂಡಿ, ಅಲ್ ಮಾಡ್ಬೇಕಾ ಅಂತ ಕೇಳ್ತಾರೆ. ಅವ್ರಿಗೆಲ್ಲ ಅಧಿಕಾರ ಇರ್ತೈತೆ, ಅವ್ರು ಮಾಡ್ಬೋದು ಸರ್.
ಹೌದು
ದೊಡ್ಡ ದೊಡ್ಡ ಬಿಲ್ಡಿಂಗ್ ಹೊಡೆದು ಚರಂಡಿ ಮಾಡ್ಕೊಡ್ತಾರಂತೆ, ನಮ್ಮಂತ ಸಣ್ಣ ಜನಕ್ಕೆ ಸ್ವಲ್ಪ ಚರಂಡಿ ಮಾಡ್ಕೊಡಕ್ ಆಗಲ್ಲ ಏನ್ ಸರ್ ಅವ್ರಿಗೆ? ನಮ್
ಅಮ್ಮ, ಸ್ಲಮ್ ಅಲ್ಲಿ ನಾನು ಮತದಾರ ಪ್ರಭುಗಳಿಗೂ ಒಂದೇ ಹಕ್ಕು ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು, ಶ್ರೀಮಂತರಾದ್ರೂ ಕೂಡ ಒಂದೇ ಹಕ್ಕು ಕೊಟ್ಟಿರ್ತಕ್ಕಂಥದ್ದು. ಬಟ್ ಆದ್ರೂ ಸ್ಲಮ್ಮರು ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಯಾವ್ದೇ ಕಾರಣಕ್ಕೂ ಯಾವ ರಾಜಕಾರಣಿ ಕೂಡ ಮಾಡ್ಕೂಡ್ದು. ಯಾಕಂದ್ರೆ ನೀವು ಅವರಿಗೆ ನಂಬಿ ಮತ ಹಾಕಿರ್ತಾರೆ, ಅದನ್ನ ಕೇಳೋ ಹಕ್ಕು ನಿಮಗಿದೆ, ಪರವಾಗಿಲ್ಲ ಹೇಳಿ.
ಏನ್ ಸರ್, ಐದು ವರ್ಷ ಆಯ್ತು ಸರ್, ನಮ್ಗೇನ್ ವ್ಯವಸ್ಥೆ ಇಲ್ಲ.
ಸರ್ ಮತ್ತೊಂದು ಸುಧಾಕರ್ ಸಾಹೇಬ್ರ ಹತ್ರ ಹೋಗಿ ಸೈನ್ ಎಲ್ಲ ಮಾಡ್ಸ್ಕೊಂಡ್ ನಾವು.
ಒಂದು ಗುಂಡಿ ತೋಡ್ಕೊಂಡದ್ರಲ್ಲಿ ನೀರ್ ಬಿಟ್ಕೊಂಡಿದೀವಿ, ಅದ್ರಲ್ಲಿ ಏನು ವ್ಯವಸ್ಥೆನೇ ಇಲ್ಲ ಸರ್ ನಮ್ಗೆ. ಏರಿಯಾಕ್ಕೆ ಯಾರು ಒಬ್ರು ಅಧ್ಯಕ್ಷರಾಗಿದ್ದಾರೆ, ಕೌನ್ಸಿಲರ್ ಆಗಿದ್ದಾರೆ, ನಿಮ್ದು ಒಳ್ಳೇದೇನು ಕೆಟ್ಟದ್ದೇನು ಯಾವತ್ತೂ ಬಂದು ನಮಗ್ ಕೇಳಿಲ್ಲ.
ಗುಂಡಿ ಮಾಡಿ ನೀರ್ ಬಿಡ್ತಾ ಇರೋದು.
ಅವ್ರು ಓಟಿಗೆ ಮಾತ್ರ ಬಂದಿದ್ರು, ಮತ್ತೆ ಅವ್ರು ಬಂದಿಲ್ಲ, ನಮ್ಗೇನು ಕೇಳು ಇಲ್ಲ, ಯಾವ್ದ್ರ ಬಗ್ಗೆನೂ ಕೇಳಿಲ್ಲ.
ಗುಂಡಿ
ಇವಾಗ ನಾವ್ ಇರೋದೇ ಸ್ಲಮ್ ಸರ್. ನಮಗ್ ಹೇಳ್ತಾರೆ ಹಕ್ಕು ಪತ್ರ ತೋರಿಸ್ರಿ, ನಿಮ್ದು ಏನಾದ್ರು ದಾಖಲಾತಿ.
ಮೂರ್ ತಿಂಗಳಿಂದ ಅಡ್ಡಾಡ್ತಿದೀವಿ ಸರ್ ನಾವು ಮುನ್ಸಿಪಾಲ್ಟಿಗೆ.
ನಾವ್ ಇಲ್ಲಿದ್ ಏನ್ ಕೊಡ್ಬೇಕು ಸರ್? ನಾವಿರೋದೇ ಸ್ಲಮ್ ಏರಿಯಾದಲ್ಲಿ, ನಾವೇನ್ ತೋರ್ಸಕ್ಕಾಗುತ್ತೆ ಹೇಳ್ರಿ?
ಹೌದು
ನಮ್ಗೆ ಒಂದ್ ಚರಂಡಿ ಬೇಕು ಅಂತ ನಾವ್ ಕೇಳ್ತಿದೀವಿ.
ಇವಾಗ ಗುಂಡಿ ಬಿಟ್ಟಿದೀವಿ ಸರ್, ನೀರ್ ಬಿಟ್ಟ ಬಿಡಾಕಿ ಗುಂಡಿ
ಇಷ್ಟೇ ಸರ್ ನಮ್ ಮನವಿ ಮಾಡ್ತಿರೋದು.
ನಾವಿನ್ನೇನ್ ದೊಡ್ಡ ದೊಡ್ಡ
ತೆಗ್ದು.
ನಾವೇನು ಕೇಳ್ತಾ
ಸರ್.
ಅಲ್ಲ, ಮೂಲಭೂತ ಸೌಕರ್ಯಗಳು ಕೇಳೋದಕ್ಕೋಸ್ಕರ ಬಂದಿದ್ರೆ ಅಷ್ಟೇನೆ, ಬಟ್ ನಿಮ್ಮ ವೈಯಕ್ತಿಕ ವಿಚಾರ ಏನಲ್ಲ ನಗರಸಭೆಯಲ್ಲಿ ಬಂದಿರ್ತಕ್ಕಂಥ.
ಇರೋದು ಸರ್?
ಅಟ್ಲೀಸ್ಟ್ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿ ಏನು ಚಿತ್ರಜಿತ್ ಯಾದವ್ ಅವರು ಖಂಡಿತ ನೋಡಿ ಇವರ ಏನ್ ಇವತ್ತು ತಂದಿದ್ದಾರೆ ಆ ದೂರುಗಳನ್ನ, ದೂರುಗಳ ಬಗ್ಗೆ ಗಮನ ಹರಿಸಂತ ಕೆಲಸ ಮಾಡ್ಬೇಕು. ಯಾಕಂದ್ರೆ ಮತ ಹಾಕ್ಸ್ಕೊಂಡಿರ್ತೀರಾ, ಅವ್ರದೇ ಆದಂತ ಕೆಲಸ ಮಾಡ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಒಂದು ನಿಯಮ ಆಗಿರ್ತಕ್ಕಂಥದ್ದು. ಆ ನಿಯಮನ ಕರೆಕ್ಟ್ ಪಾಲನೆ ಮಾಡ್ಕೊಂಡು ಹೋಗಿಲ್ಲ, ಇವತ್ತು ವಿಫಲರಾಗ್ತಾ ಇದ್ರ ನೀವು ಕಾರ್ಯ ಕಾರ್ಯ ಮಾಡೋದ್ರಲ್ಲಿ ಅಂತೇಳಿ ಇವತ್ತು ನಿಮ್ಮನ್ನ ಹುಡುಕೊಂಡು ನಗರಸಭೆ ಹತ್ರ ಬರೋವರೆಗುನು ನೀವು ಅವರಿಗೆ ಸರಿಯಾದ ರೀತಿಯಲ್ಲಿ ನಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ಸರ್.
ಮಳೇಲಿ ಯಾರು ಕೇಳಲ್ಲ ಸರ್.
ಮತ್ತೊಂದು ಸುಧಾಕರ್ ಸಾಹೇಬ್ರೆ ಇವರಿಗೆ ಇಮಿಡಿಯೇಟ್ಲಿ ಚರಂಡಿ ಮಾಡ್ಕೊಡ್ಬೇಕು ಅಂತ ಸಿಗ್ನೇಚರ್ ಮಾಡಿದ್ದಾರೆ. ನಾವೆಲ್ಲ ಸೈನ್ ಮಾಡ್ಕೊಟ್ಟಿದೀವಿ, ಲೆಟರ್ ಕೊಟ್ಟಿದೀವಿ, ಎಲ್ಲ ಆಗ್ಬಿಟ್ಟೈತೆ ಸರ್. ಈ ಮೂರ್ ತಿಂಗಳಿಂದ ನಾವು ಅಡ್- ಅಡ್ಡಾಡ್ತಿರೋದು ಮುನ್ಸಿಪಾಲ್ಟಿಗೆ, ಮನೆ ಕೆಲ್ಸ ಬಿಟ್ಟು ತಿಂಡಿ ಊಟ ಎಲ್ಲ ಬಿಟ್ಟು ಮೂರ್ ತಿಂಗಳಿಂದ ಅಡ್ಡಾಡ್ತಿದೀವಿ ಸರ್ ನಾವು.
ನಮ್ಗೆ ಕೇಳ್ತಾರೆ
ಮೂರ್ ತಿಂಗಳಿಂದ ಏನೊಂದ್ ರೆಸ್ಪಾನ್ಸ್ ಇಲ್ಲ ಸರ್. ಎಷ್ಟು ಜನಗಳು ಅಂದ್ರೆ ಅಷ್ಟು ಕೇವಲ ಏನ್ ಸರ್, ನಾವು ಓಟ್ ಹಾಕ್ಬೇಕಾದ್ರೆ ಎಷ್ಟು ಅಮ್ಮ ತಾಯಿ ಓಟ್ ಹಾಕ್ರಿ ಅಂತ ಬರ್ತಾರೆ ಮನೆ ಹತ್ರ. ಈಗ ನಮಗೇನಾದ್ರು ಕೆಲ್ಸ ಆಗ್ಬೇಕಂದ್ರೆ ಅವ್ರ ಮನೆ ಹತ್ರ ನಾವ್ ಅಲಿಬೇಕೇನ್ ಸರ್?
ಅಲ್ಲಿವಿನ ಅಲ್ಲದ್ರೂ ನಮಗೆ ರೆಸ್ಪಾನ್ಸ್ ಇಲ್ಲ.
ಎಷ್ಟು ಕಾ ಮನೆ ಹತ್ರ ಹೋದ್ರೆ ಅಲ್ಲೋಗಿದ್ದಾರೆ ಇಲ್ಲೋಗಿದ್ದಾರೆ ಅಂತ ಹೇಳ್ತಾರಲ್ಲ ಸರ್. ನಾವು ಮನೆ ಹತ್ರ ಅಮ್ಮ ಓಟ್ ಹಾಕ್ರಕಮ್ಮ, ನಾವು ನಂಬಿಕೆ ಮೇಲೆ ಓಟ್, ಅವ್ರ ನಂಬಿಕೆ ನಮ್ ನಮಗ್ ಉಳ್ಸ್ಕೋಬೇಕು ಸರ್.
ಕಾರಣಗಳು
ಅವ್ರು ನಾವ್ ಅವ್ರ ನಂಬಿಕೆ ಉಳ್ಸಿದೀವಿ, ಅವ್ರ ನಂಬಿಕೆ ನಮಗೆ ಉಳ್ಸ್ಕೋಬೇಕಂತ ಅವ್ರಿಗೆ ಇದಿಲ್ಲ ಸರ್. ಅವ್ರಿಗೆ ನಮಗೆ ಬಂದ್ ಕೇಳ್ತಾರೆ ಎಲ್ ಮಾಡ್ಕೊಡ್ಬೇಕು ಚರಂಡಿ ಅಂತ. ನಾವೇನ್ ಹೇಳ್ಬೇಕು ಸರ್ ಅವ್ರಿಗೆ? ಅವ್ರ ಅಧಿಕಾರ ಐತೆ ಅವ್ರ ಹತ್ರ, ಅವ್ರ ಏನ್ ಬೇಕಾದ್ರೂ ಮಾಡ್ಬೋದು. ನಮಗೆ ಬಂದ್ ಅವ್ರು ಉಲ್ಟಾ ಕೇಳ್ತಾರೆ, ನಾವೇನ್ ಹೇಳ್ಬೇಕು ಸಾರ್ವಜನಿಕರು?
ನಮ್ಗೇನ್ ಗೊತ್ತಿರುತ್ತೆ ಸರ್, ಈ ತರ ಮಾಡಿದ್ರೆ ಈ ತರ ಆಗತ್ತೆ ಅಂತ ಅವ್ರಿಗೆ ಗೊತ್ತಿರ್ಬೇಕು, ನಮಗ್ ಗೊತ್ತಿರಲ್ಲ.
ಇಲ್ಲ ಅಂದ್ರೆ ನಾವು ಸುಧಾಕರ್ ಸಾಹೇಬ್ರ ಹತ್ರ ಶನಿವಾರ ಇಲ್ಲಿ ಕೆ ಬಿ ಹತ್ರ ಬರ್ತಾರೆ ಸರ್, ನಾವು ಧರಣಿ ಕೂಡ್ತೀವಿ ಅಷ್ಟೇ.
ಹಾಕ್ಬಿಟ್ಟು ಸುಮ್ನೆ ಬಂದ್ರೆ ಅಲ್ಲಿ ಹ್ಞೂ ಅಂತಾರೆ.
ಊಟ ನೀರು ತಿಂಡಿ ಎಲ್ಲ ಬಿಟ್ಟು ರೋಡ್ ಚರಂಡಿ ನೀರು ಬರೋ ತನಕ ನಾವು ಎದ್ದು ಮನೆಗ್ ಹೋಗಲ್ಲ ಸರ್, ಇಷ್ಟೇ.
ನಾವೇನೇನ್ ಬಿಲ್ಡಿಂಗ್ ಕೇಳ್ತಿಲ್ಲ, ದೊಡ್ಡ ದೊಡ್ಡದು ಏನು ಕೇಳ್ತಿಲ್ಲ ನಾವು.
ಹ್ಮ್ ಶನಿವಾರ ಶನಿವಾರ ತನಕ ಅವ್ರು ಕಳ್ಸಿಲ್ಲ ಅಂದ್ರೆ, ಜೆ ಸಿ ಬಿ ಚರಂಡಿ ಮಾಡ್ಕೊಟ್ಟಿಲ್ಲ ಅಂದ್ರೆ ನಾವು ಹೋಗಿ ಧರಣಿ ಕೂಡ್ತೀವಿ ಅಷ್ಟೇ.
ಸುಮಾರು ಒಂದ್ ಚರಂಡಿ ಕೊಡಕ್ ಆಗ್ತಿಲ್ಲ ಇವ್ರ ಕೈಲಿ.
ಏನ್ ಅದೇನಾಗುತ್ತೆ ಆಗ್ಲಿ ಸರ್, ನಾವೆಲ್ಲದಕ್ಕೂ
ಒಟ್ಟು ನೀವೀಗ ಇಲ್ಲಿ ನಗರಸಭೆ ಸದಸ್ಯರು ತಮಗೆ ಸ್ಪಂದಿಸಿಲ್ಲ, ಇಲ್ಲಿ ನಗರಸಭೆ ವತಿಯಿಂದ ನಿಮಗೆ ಕಾಮಗಾರಿಗಳು ಆಗಿಲ್ಲ, ಆದ್ರೆ ಬರೀ ಆ ರೋಡು ಈ ರೋಡು ಅಂತ ಹೇಳ್ಬಿಟ್ಟು ಹೋಗ್ತಾ ಇದಾರೆ. ಜನಗಳ ಒಂದು ಆ ಏನು ನೋವಿದೆ ಅದ್ರ ಬಗ್ಗೆ ಗಮನ ಹರಿಸ್ತಿಲ್ಲ ಅಂತ ಹೇಳಿ ನೋಡಿ
ಮಾರ್ಚ್ ವರೆಗೂ ಆಗಲ್ಲ, ಮಾರ್ಚ್ ಆದ್ಮೇಲೆ ಬರ್ರಿ, ಬರ್ಜೆಟ್ ಇಲ್ಲ,
ಬಡ್ಜೆಟ್ ಇಲ್ಲ ಅಂತಾರೆ.
ಇಲ್ಲ ಅಂತ ಸರ್.
ನಾವ್ ಬರ್ಜೆಟ್ ಇಲ್ಲಿ ನಾವೇನ್ ಮಾಡೋಣ ಅಂತ ಕೇಳ್ತ ಹೇಳ್ತಾರೆ ಸರ್.
ಇಷ್ಟು ದೊಡ್ಡ ಇಲ್ಲಿ ದೊಡ್ಡ ದೊಡ್ಡ ರೋಡ್ ದೊಡ್ಡ ಚರಂಡಿ ಮಾಡಕ್ಕೆ ಬಜೆಟ್ ಐತೆ ಅವ್ರ ಹತ್ರ.
ನಗರಸಭೆದಲ್ಲಿ ಹೇಳ್ತಾರೆ.
ಚಿಕ್ಕ ನಮ್ಮದು ಚಿಕ್ಕ ಚರಂಡಿ ಚಿಕ್ಕ ರೋಡ್ ಮಾಡಕ್ಕೆ ಬಜೆಟ್ ಇಲ್ಲ. ಇಷ್ಟು ದೊಡ್ಡ ದೊಡ್ಡ ರೋಡ್ ದೊಡ್ಡ ದೊಡ್ಡ ಚರಂಡಿ, ಯಾಕಂದ್ರೆ ಅವ್ರದೆಲ್ಲ ಸೌಕರ್ಯ ಅವ್ರಿಗೆ ಚೆನ್ನಾಗಿರ್ಬೇಕು ಸರ್. ನಮ್ಮ ಬಡವಂತರಿಗೆ ನಮ್ ಬಡವರಿಗೆ ಸೌಕರ್ಯ ಬೇಡ, ಅವರಿಗೆ ಚೆನ್ನಾಗಿರ್ಬೇಕು ಸರ್ ಸೌಕರ್ಯ.
ಅಲ್ಲ, ಅವ್ರು ದೊಡ್ಡ ದೊಡ್ಡ ಫಂಕ್ಷನ್ ಮಾಡ್ತಾರೆ, ಕೋಟಿ ಕೋಟಿ ಖರ್ಚು ಮಾಡ್ತಾರೆ.
ಪಾಪ ನಾವ್ ಬಡವರು ಎಲ್ಲ ಬಿದ್ದಿರ್ತೀವಿ, ನಮ್ ಬಡವ್ರು ಓಟೆ ಅವ್ರಿಗೆ ಅಂತ ಅವ್ರಿಗೆ ಮುಖ್ಯ ಅಲ್ಲ. ನಾವ್ ಓಟ್ ಹಾಕಿರೋದ್ ಮುಖ್ಯ ಅಲ್ಲ, ಅವ್ರು ಶ್ರೀಮಂತ ಓಟ್ ಹಾಕಿರ್ತಾರಲ್ಲ ಅದೇ ಮುಖ್ಯ. ಅವರಿಗೆ ಎಲ್ಲ ಸೌಲಭ್ಯ ಬೇಕು, ನಮಗ್ ಬೇಡ ಅಷ್ಟೇ ಸರ್. ಅವರಿಗೆ
ಈ ರೀತಿ ಒಂದು ತಾರತಮ್ಯ ಮಾಡ್ತಾ ಇದಾರೆ ನಿಮ್ಮ ನಗರಸಭೆ ಸದಸ್ಯರು ಅಂತ. ಇಲ್ಲಿ ಬನ್ನಿ, ಇವತ್ತು ಚಿತ್ರಜಿತ್ ಯಾದವ್ ಅವ್ರನ್ನು ಕೂಡ ನೇರವಾಗಿ ಭೇಟಿಯಾಗಿ ಅವ್ರು ಏನ್ ಹೇಳ್ತಾರೆ?
ನೀವು ಬರ್ರಿ ಸರ್, ಅಲ್ಲಿನ ಪೊಸಿಷನ್ ನೋಡ್ಕೊಂಡ್ ಬಂದು ನೀವೇ ಹೇಳ್ತೀರಾ ಏನಮ್ಮ ಮಕ್ಳಿಗೆ ಇಟ್ಕೊಂಡ್ ಹೆಂಗ್ ಜೀವನ ಮಾಡ್ತೀರಿ ಅಂತ, ನೀವೇ ನಮಗ್ ಕ್ವಶನ್ ಮಾಡ್ತೀರಾ ಸರ್.
ನೀವೊಂದ್ಸಲ ನಮ್ಮ ಏರಿಯಾದಾಗೆ
ಬರ್ರಿ ಸರ್, ನಮ್ ಏರಿಯಾಗ್ ಬರ್ರಿ, ಈಗ ನಮ್ ಜೊತೆಗೆ ಅಲ್ಲಿ ನೋಡಿ ನೀವು ಪರಿಸ್ಥಿತಿ ನೀವೇ ಹೇಳ್ತೀರಾ.
ಬರ್ರಿ ಸರ್, ನೀವೇ ನೋಡ್ ಬರ್ರಿ. ಎಷ್ಟು ನಾವು ಬಡವರು ಸರ್, ನಮ್ ಗಂಡ ಆಟೋ ಓಡಿಸ್ತಾರೆ. ಈ ಮೂರ್ ಮಕ್ಳಿಗೆ ಗೌರ್ಮೆಂಟ್ ಆಸ್ಪತ್ರೆ ಹದಿನೈದು ಸಾವಿರ ರೂಪಾಯಿ ದುಡ್ಡಾಗಿತ್ತು ಸರ್. ನಾವ್ ಎಲ್ಲಿಂದ ತರ್ಬೇಕು? ಅದೇ ದುಡ್ಡಿದ್ರೆ ನಮಗೆ ಏನಕ್ಕಾದ್ರೂ ಬರುತ್ತೆ ಸರ್. ಮೊನ್ನೆ ಇನ್ನ ಹದಿನೈದು ಸಾವಿರ ರೂಪಾಯಿ ದುಡ್ಡಾಕ್ ಬಂದಿದೀನಿ. ಯಾಕೆ ಸೊಳ್ಳೆ ಕಾಟ, ಒಂದೊಂದ್ ಸೊಳ್ಳೆ ಇಷ್ಟು ದೊಡ್ಡ ಇರ್ತವೆ ಸರ್. ಚರಂಡಿ ಇದ್ರೆ ಸೊಳ್ಳೆ ಬರಲ್ಲ, ನೀರ್ ಹೋಗ್ತದೆ ಸುಮ್ನೆ. ಮನೆ ಮುಂದೆ ನೀರ್ ನಿಂತ್ಕೊಂಡ್ರೆ ಸೊಳ್ಳೆ ಬರ್ತಾವ ಸರ್. ಸೊಳ್ಳೆ ಕಾಟದಿಂದ ಮೊನ್ನೆ ಹುಡುಗರ್ಗೆ ಅಡ್ಮಿಟ್ ಮಾಡಿದೀವಿ ನಾವು. ಬಂದದ್ ಕೇಳಿದ್ರೆ ಈಗ ಬರ್ತೀವಿ, ಆಗ ಬರ್ತೀವಿ. ಎಷ್ಟ್ ಸಲಿ ಸರ್ ಇದು ನಮಗ್ ಸಾಕಾಗ್ಬಿಟ್ಟೈತೆ. ನಾವೀಗ ಸುಧಾಕರ್ ಸಾಹೇಬ್ರ ಹತ್ರ ಶನಿವಾರ ಹೋಗಿ
ಒಟ್ಟು ನೀವೀಗ ಮುಂದೆ ಹೋರಾಟ ಮಾಡಕ್ಕೂ ರೆಡಿ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ ಈ ನಿಟ್ಟಿನಲ್ಲಿ.
ಮತ್ತೆ ಇಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಮೀನಾಕ್ಷಿ ಮೇಡಮ್ ಅಂತ ಇದ್ದಾರೆ, ಮೀನಾಕ್ಷಿ ಮೇಡಮ್ ಅಂತ ಹೆಲ್ತ್ ಇನ್ಸ್ಪೆಕ್ಟರ್ ಅವರು ಸ್ಪಾಟಿಗೆ ಬರಲ್ಲ, ಏನ್ ನಿಮ್ದು ತೊಂದ್ರೆ ಅಂತ ಕೇಳಲ್ಲ.
ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ.
ಹೌದು, ನಾವಾಗಿ ಬಂದ್ ಕೇಳಿದ್ರೆ ಏ ಅದು ಅಲ್ಲಿ ಮಾಡಕ್ ಬರಲ್ಲ, ಇಲ್ಲಿ ಮಾಡಕ್ ಬರಲ್ಲ, ಅದು ಅವ್ರು ಕೇಳ್ದಂತ ನಾವು ಮಾಡ್ಕೊಡಕ್ ಬರೋದೇ ಇಲ್ಲ ಅಂತಾರೆ ಸರ್. ಅವ್ರು ಮತ್ತೆ ಇನ್ನೇನಕ್ಕೆ ಅಧಿಕಾರಿಗಳು ಹೆಲ್ತ್ ಅವರೆಲ್ಲ ದೊಡ್ಡ ದೊಡ್ಡ ಅದೇ ದೊಡ್ಡ ದೊಡ್ಡ ಇದ್ರಲ್ಲಿ ಇರ್ತಾರೆ ಅಪಾಯಿಂಟ್ ಅಲ್ಲಿ. ನಮಗೆ ಏನ್ ವ್ಯವಸ್ಥೆ ಮಾಡ್ತಾರೆ, ನಮಗೆ ಕೇಳ್ತಾರೆ. ಹೆಲ್ತ್ ಇನ್ಸ್ಪೆಕ್ಟರ್ ಆಗಿ ಅವ್ರು ಬಂದು ಯಾವತ್ತೂ ನಮಗೆ ಕೇಳಿಲ್ಲ. ನಮ್ ಹೆಲ್ತ್ ಹಾಳಾದ್ರೆ ನಮ್ದಾಗುತ್ತೆ, ಅವ್ರದ್ದು ಏನ್ ಲಾಸ್ ಆಗುತ್ತೆ? ನಮ್ಮ ಮಕ್ಳು ಮನೆಗ್ ತೊಂದ್ರೆ ಆದ್ರೆ ನಮಗ್ ತೊಂದ್ರೆ ತಾನೆ. ನಾವು ಕೂಲಿ ಮಾಡ್ಬೇಕು, ದಿನಗೂಲಿ ಮಾಡಿ ನಾವು ಅವ್ರ ಜೀವನ ನಡ್ಸೋದ್ ಕಷ್ಟ ಐತೆ ಸರ್ ಈಗಿನ ಪರಿಸ್ಥಿತಿಲಿ. ಎಲ್ಲಾ ರೇಟ್ಗಳು, ಆಸ್ಪತ್ರೆಗೆ ಹೋದ್ರೆ ಒಂದೊಂದ್ ಸರಿ ಹೋದ್ರೆ ಎರಡೆರಡ್ ಸಾವಿರ ಮೂರ್ ಮೂರ್ ಸಾವಿರ ಚಿಕ್ಕ ಚಿಕ್ಕ ಮಕ್ಳು ಕರ್ಕೊಂಡ್ ಹೋದ್ರೆ ನಾವು ಕಣ್ಣಲ್ಲಿ ನೀರಿನ ತರ ರಕ್ತ ಬರುತ್ತೆ ಸರ್ ನಮಗೆ, ಗೊತ್ತಾ? ಮತ್ತೆ ಗಂಡ್ಮಕ್ಳು ಇಲ್ದಿರೋ ಮನೆಗಳು ನಮ್ಮವು, ದುಡಿಯೋರಿಲ್ಲ, ನಾವು ಒಬ್ಬಂಟಿಗಳು ದುಡಿಬೇಕು, ಅದ್ರಲ್ಲಿ ಜೀವನ ನಡೆಸ್ಬೇಕು. ಆರೋಗ್ಯ ಕೆಟ್ಟ ಬಿಟ್ರೆ ನಮಗೆ ಏನ್ ಮಾಡ್ಬೇಕು ಅನ್ನೋದೇ ತೋಚಲ್ಲ ಸರ್.
ಆರೋಗ್ಯ ಕಾಪಾಡ್ಕೊಳ್ಳೋದೇ ಒಂದು ದೊಡ್ಡ ಸಮಸ್ಯೆ. ಅಂತದ್ರಲ್ಲೂ ಕೂಡ ಮೂಲಭೂತ ಸೌಕರ್ಯಗಳು ಕೂಡ ಅಚ್ಚುಕಟ್ಟಾಗಿ ಮಾಡ್ಕೊಡಕ್ ಆಗ್ತಾ ಇಲ್ಲ ಇಲ್ಲಿನ ನಗರಸಭಾ ಸದಸ್ಯರುಗಳು.
ಊಟಕ್ಕೆ ನಮ್ಮ ಅದನ್ನ ಮೀನಾಕ್ಷಿ ಮೇಡಮ್ ಅದನ್ನ ಕೇಳಿದ್ರೆ ಏ ನೀವ್ ಕೇಳೋದ್ ನಾವ್ ಮಾಡ್ಕೊಡಕ್ ಬರಲ್ಲ ರೀ ಅಂತ ನಮಗೆ ಗದರಿಸ್ತಾರೆ ಸರ್. ಇದನ್ನ ಏನ್ ಮಾಡ್ಬೇಕು ನಾವು? ಯಾರಿಗ್ ಹೇಳ್ಬೇಕು ಇದನ್ನ? ಯಾರ ಹತ್ರ ಕೇಳ್ಬೇಕು ಇದ್ರ ಬಗ್ಗೆ? ಏ ಮೀನಾಕ್ಷಿ ಮೇಡಮ್ ಅವ್ರ ಅದ್ರ
ಇದು ಇಲ್ಲಿನ ಮತದಾರ ಪ್ರಭುಗಳ ಒಂದು ತಮಗೆ ಕೊಡ್ತಕ್ಕಂತ ಸೂಚನೆ ಅನ್ಸುತ್ತೆ. ಯಾಕಂದ್ರೆ ಮುಂದೆ ಹೋರಾಟ ಮಾಡಕ್ ಕೂಡ, ಈ ಸಚಿವರ ವಿರುದ್ಧ ಹೋರಾಟ ಮಾಡಕ್ ಕೂಡ ಇವರು ಈಗ ರೆಡಿ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಕೂಡ ಕೊಡಕ್ ತಮ್ಮ ಕೈಲಿ ಆಗ್ತಾ ಇಲ್ಲ ಅಂದ್ರೆ ಇನ್ನ ನಿಮ್ಮ ನೀವಿಲ್ಲಿ ಸಾರ್ವಜನಿಕವಾಗಿ ಕೆಲಸ ಮಾಡಕ್ ಬರ್ತೀನಿ ಅಂತ ಹೇಳಿರೋದು ಮಹಾ ಸುಳ್ಳಾಗ್ತಾ ಇರ್ತಕ್ಕಂತ ಒಂದು ದೃಶ್ಯ ವೀಕ್ಷಕರೇ. ಬನ್ನಿ ಮುಂದೆ ಯಾವ ರೀತಿ ಇನ್ನ
ಅಲ್ಲ ಸರ್, ಮತ್ತೊಂದು ಮೊನ್ನೆ ಚಿತ್ರಜಿತ್ ಚಿತ್ರಜಿತ್ ಬಂದಿದ್ರು.
ಮಾಡ್ಸಿಲ್ಲ, ಮಾಡ್ಸಿಲ್ಲ, ಬರ್ಕೊಟ್ಟಿಲ್ಲ ಅಂತಾರೆ ಸರ್.
ಚಿತ್ರಜಿತ್ ಬಂದು ರೋಡ್ ಶಾಂಕ್ಷನ್ ಆಗೈತಮ್ಮ ಅಂತ ಅಳತೆ ಎಲ್ಲ ಮಾಡಿದ್ರು.
ಹಾ ಹಾ
ದುಡ್ಡು ಶಾಂಕ್ಷನ್, ಆ ದುಡ್ಡು ಏನಾದ್ರು ಸರ್? ಆ ದುಡ್ಡು ಏನಾಯ್ತು ನಮಗೆ?
ಆಮೇಲೆ ನಮ್ಮ ಹತ್ರ ನಲ್ಲಿ ಕಂದಾಯ ಕಟ್ಟಿಸ್ಕೊಡ್ತೀವಿ ಅಂತ ಒಂದು ಮನೆಗೆ ಸಾವಿರದ ಎಂಟ್ನೂರು ರೂಪಾಯಿ ಸಾವಿರದ ಎಂಟ್ನೂರು ರೂಪಾಯಿ ಇಸ್ಕೊಂಡ್ರು ಚಿತ್ರಜಿತ್ ಯಾದವ್.
ರೋಡಿಗೆ
ಇದುವರೆಗೂ ನಮ್ಗೆ ಚಿತ್ರಜಿತ್ ಯಾದವ್ ಸಾವಿರದ ಎಂಟ್ನೂರು ರೂಪಾಯಿ ಸಾವಿರದ ಎಂಟ್ನೂರು ರೂಪಾಯಿ ತರ ನಾವೆಲ್ಲ ಕಲೆಕ್ಟ್ ಮಾಡಿ ಕೊಟ್ಟಿವಿ ಸರ್, ನಲ್ಲಿ ಕಂದಾಯ ಕೊಡಿಸ್ತೀವಿ ನಿಮ್ಗೆ ಅಂತ. ಅದನ್ನ ತಂದು ಕಟ್ಟಿದ್ರು ಪುರಸಭೆಗೆ ಇಲ್ವೋ ನಮಗೆ ಗೊತ್ತಿಲ್ಲ ಸರ್. ಇದುವರೆಗೂ ನಮ್ಗೆ ಅದ್ರ ಸ್ಲಿಪ್ ಬಂದಿಲ್ಲ. ಇವ್ರು ಬಂದು ಏನಾರ ಇದ್ರೆ ಕೊಡ್ರಿ, ನಲ್ಲಿ ಕಂದಾಯ ಕಟ್ಟಿದ್ರೇನ್ರಿ ಅಂತ ನಮಗೆ ಕೇಳ್ತಾರೆ ಸರ್. ನಾವ್ ಕೊಟ್ಟಿರೋದು ಚಿತ್ರಜಿತ್ ಯಾದವ್ಗೆ ದುಡ್ಡು ಒಂದು ಮನೆಗೆ ಸಾವಿರದ ಎಂಟ್ನೂರು
ಇಲ್ಲಿ ನಗರಸಭೆಯಿಂದ ನೀವು ನಗರಸಭೆಯಿಂದ ಕಟ್ಟಿ ಯಾವುದೇ ಚಲನ್ ಹಾಕಿಸ್ಕೊಂಡು ಹೋಗಿಲ್ಲ,
ಅವ್ರು ಕೊಡ್ತೀವಿ ಅಂತ ಅವ್ರು ಇಸ್ಕೊಂಡ್ರಲ್ಲ,
ಅವ್ರು ಇಸ್ಕೊಂಡಿದ್ದಾರೆ ಹೊರತಾಗ್ಲೂ ನಿಮಗೆ ಚಲನ್ನ ಯಾವುದೇ ಕಾರಣಕ್ಕೂ ಇಸ್ಕೊಂಡಿಲ್ಲ.
ಇದುವರೆಗೂ ಬಂದಿಲ್ಲ. ಐದು ವರ್ಷ ಆಯ್ತು. ಇವಾಗ ಇವ್ರು ಕೇಳ್ತಾರೆ ನಮಗೆ, ಕಂದಾಯ ಕಟ್ರಿ ಸರಿ ನಿಮ್ದು ಏನಿದೆ ಇಲ್ಲಿ ಅಂತ ಅವರೆಲ್ಲ ನಮ್ಮನ್ನೇ ಕೇಳ್ತಾರೆ ಉಲ್ಟಾ. ಅವ್ರು ಚಿತ್ರಜಿತ್ ಯಾದವ್ ತಗೊಂಡೋಗಿ ಕಟ್ಟಿದಾರೋ ಅವರೇ ಬಳಸಿದಾರೋ ಗೊತ್ತಿಲ್ಲ ಸರ್. ಇದ್ರ ಬಗ್ಗೆ ನಮಗೆ ಇದುವರೆಗೂ ಯಾವ ಚಾಲನು ಕೊಟ್ಟಿಲ್ಲ ನಮಗೆ. ಇದನ್ನ ಸ್ವಲ್ಪ ನಾವು ಕೇಳ್ಬೇಕು
ರೋಡ್ ಸ್ಯಾಂಕ್ಷನ್ ಆಗೈತಂತ ಬಂದಿದ್ರು ಸರ್. ರೋಡ್ ಸ್ಯಾಂಕ್ಷನ್ ಆಗೈತಮ್ಮ ಮಾಡಿಸ್ಕೊಡ್ತೀನಿ ಅಂತ ಬಂದಿದ್ರು. ಬಂದು ಏನ್ ಹೇಳಿದ್ರು ಗೊತ್ತಾ? ಆ, ಅದು ಮ- ಎಲ್ಲ ಅಳತೆ ಎಲ್ಲ ಮಾಡ್ಕೊಂಡ್ ನಾಳೆ ಜೆ ಸಿ ಬಿ ಕಳಿಸ್ತೀನಮ್ಮ ಅಂತ ಹೇಳಿದ್ರು. ಅದೇ ಲಾಸ್ಟ್ ಸರ್, ಮತ್ತೆ ಬಂದಿಲ್ಲ. ದುಡ್ಡು ಏನಾದ್ವು ಸರ್? ಸ್ಯಾಂಕ್ಷನ್ ಆಯ್ತು ಅಂತ ಹೇಳಿದ್ರಲ್ಲ, ದುಡ್ಡು ಏನಾದ್ವು? ಏನ್ ನುಂಗ್ ಬಿಟ್ರ ಏನ್ ಏನ್ ಮಾಡಿದ್ರು ನಮಗೆ?
ಇದು ಚಿತ್ರಜಿತ್ ಯಾದವ್ ಅವರಿಗೆ ತಮಗೆ ನೇರವಾದ ಕ್ವಶನ್ ಮಾಡ್ತಾ ಇರ್ತಕ್ಕಂಥ ಮತದಾರ ಪ್ರ- ಪ್ರ- ಪ್ರಭುಗಳು, ಅದ್ರ ಬಗ್ಗೆ ನೀವು ಸಂಪೂರ್ಣವಾಗಿ ನೇರವಾಗಿ ಉತ್ತರ ಕೊಡ್ಬೇಕಾಗುತ್ತೆ.
ಅವ್ರ ಮನೆ ಮುಂದೆನೆ ಹೋಗಿ ಕೇಳ್ತೀವಿ, ನಾವೇನ್ ಎದ್ರಲ್ಲ, ನಾವೇನ್ ಇಸ್ಕೊಂಡ್ ತಿಂದಿಲ್ಲ ಅವ್ರ ಹತ್ರ, ಮತ ಹಾಕಿದೀವಿ ಅಷ್ಟೇ. ನಾವ್ ಅವ್ರ ಹತ್ರ ಇಸ್ಕೊಂಡ್ ತಿಂದಿಲ್ಲ ಸರ್. ಇನ್ನ ಅವರೇ ನಮಗ್ ಮತ ಹಾಕಿಸ್ಕೊಂಡು ಮೋಸ ಮಾಡಿದ್ದಾರೆ.
ನಾವ್ ಇವಾಗ ಸಾವಿರದ ಎಂಟುನೂರು ರೂಪಾಯಿ ವಸೂಲಿ ಮಾಡಿ ನನ್ ಮನೆ ಮನೆಗೆ ಒಬ್ಬ ಒಬ್ರು ಇರ್ಲಿ ಅಂತಂದು ನನ್ ಕೈ ಕೊಟ್ಟಿದ್ದಾರೆ.
ನೋಡ್ರಿ
ಆ ಹೆಸ್ರಿಗೆ ಮಾಡಿಸ್ಕೊಡ್ತೀವಿ ಮನೆ ಅಂತ ಅವರೇ ನಮಗ್ ಮೋಸ ಮಾಡಿದಾರೆ ಸರ್. ನಮಗ್ ಮಾಡಿಸ್ಕೊಟ್ಟಿಲ್ಲ ಅವ್ರು.
ಹಂಗಾಮಿ ಸರ್, ಅದು ಹಂಗಾಮಿ site, slum area, slum area ನೋಡ್ರಿ ಸರ್, ಸ್ಲಮ್ ಏರಿಯಾ ಅದು ಮಾಡಿಸ್ಕೊಡ್ತೀವಿ ಅನ್ನೋದೊಂದು ಆಸೆಗೆ ನಾವು ಮುಸ್ಲಿಮ್ಸ್, ನಮಿಗೇನು ನಮ್ದು ಮಕ್ಕ ಮಸ್ಜಿದ್ ತಗೊಬಂದು ಇಕ್ಕಿ ನಮ್ಮ ಹತ್ರ ಇದ್ರಾಗೂ ನಾನ್ ಮಾಡಿಸ್ಕೊಡ್ತೀನಿ ಅಂತ ನಮ್ಮ ಹತ್ರ ಮತ.
ಹ್ಮ್ ಹಂಗಾಮಿ ಜಾಗದಾಗ
ಅಂದ್ರೆ ಫೋಟೋ ಇಳ್ದಿದ್ರು, ಫೋಟೋ ಹಿಡಿದ್ಬಿಟ್ಟು ಕೂಡ ಪ್ರಮಾಣ ಮಾಡಿ ಕೂಡ ಕೆಲಸ ಮಾಡ್ತಾ ಇಲ್ಲ.
ಹೌದು ಹೌದು ಸರ್, ನಾವ್ ಆ ತರ ನೋಡಿ ನಮ್ ದೇವ್ರಿಗೆ ಎದ್ರಿ ನಾವ್ ಅವ್ರಿಗೆ ವೋಟ್ ಮಾಡಿದೀವಿ, ನಾವ್ ಅವ್ರಿಗೆ ಗೆಲ್ಸಿದೀವಿ. ನಮ್ಗೆ ಇವಾಗ ಏನು ಅವ್ರಿಂದ ನಮ್ಗೆ ಸೌಲಭ್ಯ ಇಲ್ಲ ಅಂದ್ರೆ ನಾವ್ ಯಾರಿಗ್ ಕೇಳ್ಬೇಕು ಸರ್?
ಆ ಫೋನ್ ಮಾಡಿದ್ರೆ ನಾನು ಅಲ್ಲಿದ್ದೀನಿ, ನಾನ್ ಈಗ ಈಗ ಜಸ್ಟ್ ಸರ್ ಈಗ ಬಂದಿದ್ದೀವಿ ಅಣ್ಣ, ಸರ್ ಎಲ್ಲಿದ್ದೀರಾ ಅಂತ ಕೇಳಿದ್ರು ನಮ್ಮ ಮನೆಯವರು. ನಾನು ಟಿಪ್ಟೂರ್ನಾಗಿದ್ದೀನಿ. ಯಾಕ್ ಸರ್ ನಾವ್ ಇಲ್ಲಿ ಮುನ್ಸಿಪಾಲ್ಟಿ ಹತ್ರ ಬಂದಿದ್ದೀವಿ ಬರ್ರಿ ಅಂದ್ರೆ, ಇಲ್ಲಮ್ಮ ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಸರ್. ಬರೇ ಊರಿಗೆ ಓಡಾಡ್ತಾರಲ್ಲ ಇವ್ರು, ಸಾರ್ವಜನಿಕರಿಗೆ ಏನು?
ನಿಮ್ಮ ಹೆಸರು?
ನಮ್ಮ ಹೆಸರು ನೂರ್ಜಾನ್ ಅಂತ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಆಬಿದಾ ಅಂತ ಸರ್.
ನನ್ನ ಹೆಸರು ಸೈದಾಮ.
ಮೇಡಮ್,
बस उसे क्या बोला ना तो इसे बोला तो बोल रहा मैं बोलने वाले बोला।
ದಿಲ್ಶಾದ್ ಅಂತ.
ಇದುವರೆಗೂ ಏನ್ ಕ- ನೋಡ್ತಾ ಇದ್ದೀರಾ ವೀಕ್ಷಕರೇ, ಈ ರೀತಿ ಆಗಿರ್ತಕ್ಕಂತ ಒಂದು ಆ ನಿರ್ಲಕ್ಷ್ಯ ತೋರ್ತಾ ಇರ್ತಕ್ಕಂತ ಚಿತ್ರಜಿತ್ ಯಾದವ್ ಅವರ ಬಗ್ಗೆ ಸಂಪೂರ್ಣ ಮಾಹಿತಿನ ಇಲ್ಲಿ ಹೇಳ್ತಾ ಇದ್ರೆ ಜ- ಜನಗಳು. ಯಾಕಂದ್ರೆ ಮತ ಹಾಕ್ಸ್ಕೊಂಡಿರ್ತೀರ, ಅದಕ್ಕೆ ತಕ್ಕನಾದಂತ ಕೆಲಸ ಕಾರ್ಯಗಳು ಮಾಡ್ಬೇಕಾದಂತ ವ್ಯಕ್ತಿ ಇವತ್ತು ನಿರ್ಲಕ್ಷ್ಯ ತೋರಿರೋದು ತುಂಬಾ ಅದೊಂದು ಅನ್ಯಾಯ ಅಂತ ಖಂಡಿಸ್ತಾ ಇದ್ದಾರೆ. ಖಂಡಿತ ನೋಡೋಣ ಮುಂದೆ, ಖಂಡಿತ ಅಲ್ಲಿಗೆ ಬರ್ತೀನಿ, ನೇರವಾಗಿ ಬರ್ತೀನಿ. ಅಲ್ಲಿ ಎಲ್ಲಿ ಕೆಲಸ ಆಗಿಲ್ಲ ಅದ್ರ ಬಗ್ಗೆನೂ ಕೂಡ ಮಾಹಿತಿ ತಗೋತೀನಿ, ಬರ್ತೀನಿ. ಒಂದ್ ಇಪ್ಪತ್ತು ನಿಮಿಷ ನಂಬರ್ ತಗೊಂಡೋಗಿ ಬರ್ತೀನಿ ನಾನು. ಓಕೆ ವೀಕ್ಷಕರೇ, ಬನ್ನಿ ನೇರವಾಗಿ ಅವ್ರ ವಾರ್ಡಿಗೆ ಹೋಗಿ ಸಮೀಕ್ಷೆ ಮಾಡೋಣ ಅದನ್ನು ಕೂಡ. ನಮಸ್ಕಾರ. ನಾಲ್ಕನೇ ವಾರ್ಡ್ ಚಿತ್ರಜಿತ್ ಯಾದವ್ ಅವರು ನಗರಸಭಾ ಸದಸ್ಯರು ಈ ಆ ವಾರ್ಡಿಗೆ ಬರ್ತಾ ಇದ್ದೀವಿ. ಇಲ್ಲಿನ ಒಂದು ಕುಂದುಕೊರತೆಗಳನ್ನ ಜನಸಾಮಾನ್ಯರು ಪಾಪ ಹೇಳ್ತಾ ಇದ್ದಾರೆ. ಅದು ಯಾವ ರೀತಿ ಇದೆ ಇಲ್ಲಿ ನೇರವಾಗಿ ನಿಮಗೆ ಕಾಣಿಸ್ತಾ ಇದೆ ಏರಿಯಾ ನೋಡಿ. ಇಲ್ಲಿ ಯಾವುದೇ ಕಾರಣಕ್ಕೂ ರೋಡ್ ಇಲ್ಲ, ಈ ಸಂಧಿ ಸಂಧಿ ಇದೆ, ಆಟೋ ಕೂಡ ಇಲ್ಲಿ ಬರಲ್ಲ. ಯಾವುದೇ ಆಟೋ ಒಂದು ವೆಹಿಕಲ್ ಓಡಾಡೋಕ್ಕೂ ಕೂಡ ಈ ವ್ಯವಸ್ಥೆ ಸರಿ ಇಲ್ಲ. ಹಿಂದಿನ ನಗರಸಭಾ ಸದಸ್ಯರು ಕೆಲಸ ಮಾಡಿಸಿದ್ದಾರೆ ಅಂತ ಕೆಲವರು ಹೇಳ್ತಿದ್ದಾರೆ ಹೇಳ್ತಾ ಇದಾರೆ ಪಾಪ ಅದನ್ನ. ನೋಡಿ ಇಲ್ಲಿ ವಾತಾವರಣ, ಇಲ್ಲಿ ಚರಂಡಿ ಕೂಡ ಇಲ್ಲ ನೋಡಿ. ಇದನ್ನ ಹೇಳ್ತಾರೆ ಚರಂಡಿ ಇಲ್ಲ ಏನಿಲ್ಲ. ಇಲ್ಲಿ ಸುಮಾರು ಅಂದ್ರೆ ಹತ್ತು ಹದಿನೈದು ಮನೆದು ನೀರ್ ಎಲ್ಲಿಗೆ ಹೋಗ್ಬೇಕು ಅಥವಾ ಎಲ್ಲ ಇಲ್ಲಿ ಸಮಸ್ಯೆ ನೋಡಿ ಈ ರೀತಿ ಇದೆ.
ಇದೇ ತರ ಬಿಟ್ಕೊಂಡು ಇದ್ ಮಾಡ್ಬೇಕು ಸರ್.
ಹಾ ಈ- ಈ- ಈ ಜಾಗ ಬಂದು
ಈ ಜಾಗ ಚರಂಡಿ ಇದೆ ಈಗ.
ಇ- ಇದಾ? ಇಡಿ ಆ ಕಡೆ ಆ ಕಡೆ ಇಲ್ಲಿ ಬಾ. ಯಾರು ಹಾಕಿರೋದು ಬೇಲಿ? ಹೌದಾ? ಹಾ. ಇ- ಇದು ವೀಕ್ಷಕರೇ, ಇವತ್ತಿನ ಒಂದು ದೃಶ್ಯ ನೋಡ್ತಾ ಇದ್ದೀರಾ. ಇಲ್ಲಿ ಚರಂಡಿ ಇಲ್ಲ, ಏನು ಇಲ್ಲಿ ಮೂಲಭೂತ ಸೌಕರ್ಯದ ವ್ಯವಸ್ಥೆನೇ ಇಲ್ಲ ಇಲ್ಲಿ. ಇದಾ? ಇದು ರೋಡು ಅಂತ ಹೇಳಿದರೆ ಹೊರತಾಗ್ಲೂ ಯಾವುದೇ ಕಾರಣಕ್ಕೂ ರೋಡ್ನ ಮಾಡಿಲ್ಲ. ಆ ಮಾಡಿಲ್ದೇ ಇರೋದ್ರಿಂದ ಇಲ್ಲಿನ ಜನಸಾಮಾನ್ಯರಿಗೆ ಅತಿ ತೊಂದರೆ ಆಗಿ ಇವತ್ತು ಮಾಹಿತಿ ಹೇಳ್ತಾ ಇರೋದು.
ಗಲೀಜ್ ತಕೊಳ್ಳಿ, ತೊಂದರೆ ಆಗ್ತಾ ಇದೆ.
ಇದು ನೋಡಿ, ಈ ರೀತಿ ಇರ್ತಕ್ಕಂತ ಒಂದು ದೃಶ್ಯ ಇಲ್ಲಿ. ಯಾವುದೇ ಕಾರಣಕ್ಕೂ ಇಲ್ಲಿ ಸಂಧಿ ನೀರು ಚರಂಡಿ ಕೂಡ ಇಲ್ಲ ಇಲ್ಲಿ.
ಮನೆ ಇದೇ ಮನೆ ಮುಂದಗಡೆ.
ಇದು ಕನ್ಸಿಡೆನ್ಸ್ ರೋಡ್, ಇದು ಅಕ್ವೈರ್ ಮಾಡ್ಕೊಂಡಿದ್ದಾರ. ಇದ್ರ ಮಾಹಿತಿ ಏನಾದ್ರು ನಿಮಗೆ ದಾಖಲಾತಿ ಏನಾದ್ರು ಗೊತ್ತಿದ್ಯಾ?
ಈ ಮೂಲೆ ಹಿಂಗ್ ಹೋಗುತ್ತಾರ ಸರ್.
ಹೌದಾ?
ಈ ಮೂಲೆ ಈ ಮೂಲೆ ಹಿಂಗ್ ಹೋಗುತ್ತೆ ಸರ್.
ಹಾ ಹಾ ಹಾ
ಆ ಮೂಲೆ ಹೋಗ್ ಸರ್ ಅದು ರೋಡ್.
ಇದಾ? ಈ- ಇದು ರೋಡ್ ಇದೆಯಾ ಪೂರ್ತಿ? ಇದು ಸೀದಾ ಟ್ಯಾಂಕಿವರೆಗೂ ರೋಡ್ ಇದೆ. ಇದು ಇದು ರೋಡ್ ಇದೆ. ಇದು ಕಾಲ್ದಾರಿ. ಇದು ಎರಡು ಕಡೆ ಕೂಡ ನೋಡಿ ಕಾಂಪೌಂಡ್ ಇದೆ. ಬಟ್ ಇಲ್ಲಿ ಹಾ, ಇಲ್ಲಿ ಇಲ್ಲೇ ಇದೆ ಮೇನ್ ರೋಡ್. ಇದು ರೋಡ್ ಅಂತ ಹೇಳ್ತಾ ಇದಾರೆ. ಹ್ಮ್ ಇದು ಹಿಂಗಿತ್ತಾ? ಇದನ್ ಮನೆ ಅಡ್ಡ ಕಟ್ಬಿಟ್ರಾ? ಹೌದಾ? ಅದು ಒತ್ತುವರಿ ಆಗಿದ್ಯಾ? ಹಾ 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 ಇದು ರೋಡ್ ಇದೆ. ಬಟ್ ಇಲ್ಲಿರ್ತಕ್ಕಂತ ಜನಗಳಿಗೆ ಈಗ ಆಗಿರ್ತಕ್ಕಂಥ ಸಮಸ್ಯೆ ಇದೆ ವೀಕ್ಷಕರೇ. ಇದಾ? ಹಾ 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 ಇದೆಲ್ಲ ಬೇಲಿ ಹಾಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದು ಯಾವ ರೀತಿ ಯಾವ ರೀತಿ ಇದೆ? ಇದು ನಗರಸಭಾ ಸದಸ್ಯರಿಗೆ ಇದ್ರ ಗಮನ ಹರಿಸ್ಬೇಕು ಆದಷ್ಟು ಬೇಗ ಅಂತ.
ಅನುಕೂಲ ಆಗುತ್ತೆ, ಜನಗೆಲ್ಲ ಅನುಕೂಲ ಆಗುತ್ತೆ. ಇದ್ ಮಾಡಕ್ಕೆ ವಾರ್ಡ್ ಕೌನ್ಸಿಲರ್ ಐದ್ ವರ್ಷ ತಗೊಂಡಿದ್ದಾರೆ ಸರ್.
ಎಂಬತ್ ಮೀಟರ್ ರೋಡ್ ಹಾಕಕ್.
ಇದು ಎಂಬತ್ ಮೀಟರ್ ರೋಡ್ ಮಾಡಕ್ ಆಗ್ತಿಲ್ಲ ಅವ್ರ ಕೈಯಲ್ಲಿ. ಹಾ, ಅದೇ ಅದೇ ಹೋದ್ ಸರಿ ಇದ್ದಿದ್
ತಮ್ಮ ಅಂದ್ರು ಅವ್ರು, ಚಂದ್ರಶೇಖರ್ ಎಷ್ಟಿದೆ ತಮ್ಮ ನಿಮ್ದು ಅಲ್ತೆ ಅಂದ್ರು. ಅವ್ರು ಅವ್ರು ದಬಾಯಿಸಿ ಮಾಡೋರು. ಇವ್ರ ಕೈಲಿ ಆಗಲ್ಲ ಸರ್ ಮಾಡಕ್ಕೆ. ಇವ್ರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ.
ಯಾರು ಮುಂಚೆ ಇರೋ ಕೌನ್ಸಿಲರ್ ಮಾಡ್ತಾ ಇದ್ರು?
ಚಂದ್ರ ಚಂದ್ರಣ್ಣ ಚಂದ್ರಣ್ಣ ಮಾಡ್ತಾ ಇದ್ದು. ಚಂದ್ರಣ್ಣ ಯಾರಿಗೂ ಕೇಳಲ್ಲ, ನಿಮ್ದು ಅಳತೆ ಎಷ್ಟು ತಾಂಬಾರ್ರಿ ಅನ್ನೋರು. ಇದು ಇಲ್ಲಿ ನೀರ್ ಬರ್ತಿತ್ತು ಇಲ್ಲಿ ಸರ್, ಇಲ್ಲಿ ನೀರ್ ಬರ್ತಿತ್ತು ಕರ್ನಾಟಕ ಬಾರ್ದು. ಅವ್ರು ಕಟ್ ಮಾಡಿ ಆ ಕಡೆ ಆ ಕಡೆ ತಿರ್ಸಿರು.
ಸರ್ವತಿ ಕರೆದ್ರು ಚಂದ್ರಣ್ಣ ಬರ್ತಿದ್ದು. ಇವರು ಈ ಫೋನ್ ಮಾಡಿದ್ರು ಬರಲ್ಲ. ಇದು ಅರ್ಧ ಮೀಟರ್.
ಕರೆದ್ರು ಬಂದು ನಮಗೆ ರೆಸ್ಪಾನ್ಸ್ ಮಾಡಿ. ಮೊದ್ಲ ಕೌನ್ಸಿಲರ್ ಇದ್ರ ಸರ್, ಅರ್ಧ ರಾತ್ರಿಗೆ ನಾವ್ ಹೋಗಿ ಅವ್ರ ಮನೆ ಹತ್ರ ಏನಮ್ಮ ಏನ್ ಪ್ರಾಬ್ಲಮ್ ಜಾಗಿಂಗ್ ಹೋಗ್ತಿದ್ರು ಸರ್. ಅವರು ಬಂದು ನಮ್ ಪ್ರಾಬ್ಲಮ್ ಸಾಲ್ವ್ ಮಾಡಿದಾರೆ ಸರ್. ಅವ್ರು ಒಳ್ಳೆ ಕೌನ್ಸಿಲರ್ ಸರ್. ಅವ್ರು ಇನ್ನ ಜ್ಞಾಪಿಸ್ತೀವಿ ನಾವು. ತುಂಬಾ ನಮಗ್ ಹೆಲ್ಪ್ ಮಾಡಿದ್ದಾರೆ. ಈ ಕೌನ್ಸಿಲರೇ ಸರ್ ಐದ್ ವರ್ಷದಿಂದ ಒಂದ್ ಕೆಲ್ಸಾನು ಮಾಡಿಸ್ಕೊಟ್ಟಿಲ್ಲ ನೋಡ್ರಿ. ಐದ್
ಇವೆಲ್ಲ ಹಿಂಗ್ ಕಟ್ಕೊಂಡು ರೋಡ್ ಬಂದಿಲ್ಲ ಸರ್. ಇಲ್ಲೆಲ್ಲ ಹಿಂಗ್ ಕಟ್ಕೊಂಡ್ ಬರ್ತಾರ, ರೋಡ್ ಬಂದಿಲ್ಲ ಸರ್. ಅಲ್ಲಿ ಅರ್ಧ ಬರ್ಧ ಕಟ್ಕೊಂತಾರೆ. ಹೇಳಿದ್ರೆ ಏ ನಿಮ್ದ ಜಾಗ ನಮ್ದ ಜಾಗ ಅಂತ. ಯಾರ್ದಾರ ಅಲ್ಲಿ ಓಡಾಡೋ ಜಾಗ ಬೇಕಲ್ಲ ಸರ್. ಎರಡು ಎರಡು ಇದು ಮಾಡುವಾಗ ಎರಡು ಬಾತ್ರೂಮ್ ಮುಂಚೆ ಕಟ್ಕೊಂಡಿರ್ತಾರ. ಬೇರೆ ಮಾಡ್ಕೊಂಡ್ಬಿಟ್ರೆ ಸೀದಾ ಬಂದ್ಬಿಡುತ್ತೆ.
ಪೂರ್ತಿ ರೋಡ್ ಇತ್ತು, ರೋಡಿಗೆ ಅಡ್ಡ
ರೋಡ್ ಗಡ್ಡಿ ಬಂದಾರ ಸರ್.
ಇದು ಕನ್ಸರ್ವೆನ್ಸ್ ರೋಡ್, ಇದು ರೋಡ್ ಕನ್ಸರ್ವೆನ್ಸ್ ರೋಡ್, ಚರಂಡಿ ಎಲ್ಲ ಬರುತ್ತೆ, ಎಲ್ಲ ಕ್ಲೀನ್ ಮಾಡ್ಕೊಟ್ಟಿದ್ವಿ, ತೋರಿಸ್ರಿ ಅವರಿಗೆ.
ಇದು
ಅವರು ಮುನ್ಸಿಪಾಲ್ಟಿ ಹೇಳ್ತಾರೆ ಕ್ಲೀನ್ ಇಲ್ಲ ಅಂತ, ಕ್ಲೀನ್ ಆಗಿ ತೋರಿಸ್ರಿ.
ಹಾ ಹಾ
ಇಲ್ಲ ಇಲ್ಲ ಏಕೆ ಸರ್ ಇವೆಲ್ಲ ಏಕೆ ಬರುತ್ತೆ?
ಇದನ್ನ ಅಲ್ಲಿ ಹಾಕಿರೋದು, ಇದು ಅಡ್ಡ ಹಾಕಿರೋದು ಯಾರು?
ಅಡ್ಡ ಅವ್ರು ಸರ್, ಇದು ಇವ್ರು ಸರ್ ಅಡ್ಡ ಹಾಕಿದ್ದಾರೆ.
ಹೌದಾ?
ಇಲ್ಲಿ ನಮ್ ಸೈಟ್ ಸರ್ ಇದು, ನಮ್ದು ಅದು ಸರ್ಕೊಂಡಿತ್ತ ಅದರಿಂದ ಬೋರಿಂದ ಆ ಕಡೆ ಸರ್.
ಇದು ನಿಮ್ದಾ? ಹಾ ಹಾ
ಇನ್ನೊಂದು ಕನ್ಸರ್ವೆನ್ಸ್ ರೋಡ್ ಇದೆ ಸರ್,
ಏಕ ರೋಡ್ ಬರುತ್ತೆ ಸರ್.
ಇದೆಯಾ?
ರೋಡ್ ಸರ್,
ಮ್ಯಾಪಲ್ಲಿ ಇದೆಯಾ?
ಇದೆ ಸರ್, ಮ್ಯಾಪ್ ಅಲ್ಲಿ ಇದೆ ರೋಡ್.
ರೋಡ್ ರೋಡ್ ಇದೆ ಸರ್ ಇದು.
ಮತ್ತೆ ಇಲ್ಲೇನ್ ಗೊತ್ತಾ, ಚರಂಡಿ ಇದು ಚರಂಡಿ ಬರ್ತಾವಲ್ಲ, ಅಲ್ಲಿ ಬ್ಲೀಚಿಂಗ್ ಹಾಕ್ತಾರೆ, ಎಲ್ಲ ಹಾಕ್ತಾರೆ. ಇಲ್ಲಿ ಗಿಡ ತುಂಬಾ ಬೆಳೆದು ನಾವು ನಮ್ಮ ಮನೆಯವರು ಕೂಲಿಯವ್ರಿಗೆ ಕರ್ಕೊಂಡ್ ಬಂದು ಕ್ಲೀನ್ ಮಾಡ್ಸಿ ಸುಟ್ಟಾಕಿರೋದು ಇದೆಲ್ಲ. ಯಾಕಂದ್ರೆ ನನ್ ಇಲ್ಲ ಸರ್, ಒಂದ್ ಬ್ಲೀಚಿಂಗ್ ಪೌಡರ್ ಇಲ್ಲ, ಒಂದ್ ಬ್ಲೀಚಿಂಗ್ ಇಲ್ಲ.
ಯಾವುದೇ ನಗರಸಭೆಯವರು ಇಲ್ಲಿಗೆ ಬಂದು ಯಾವುದೇ ಕೆಲಸ ಮಾಡಲ್ಲ.
ಇದು ಒಂದ್ ಕ್ಲಿ- ಏನಮ್ಮ ಕಸ ಎತ್ಕೊಂಡ್ ಹೋಗ್ಬೇಕೇನಮ್ಮ? ಇಲ್ಲ ಸರ್, ನಾವು ಇದೆಲ್ಲ ಕ್ಲೀನ್ ಮಾಡಿ ಸುಟ್ಟಾಕಿರೋದ್ ನಾವು.
ಮಾಡಿ ಎಲ್ಲ
ಆರೋಗ್ಯಾಧಿಕಾರಿಗಳು ಯಾರಂತ ಹೇಳಿದ್ರಿ ಇಲ್ಲಿ?
ಅದು ಯಾರು ಸರ್? ಇದು ಈಗ ಒಂದು
ಯಾರು ಆರೋಗ್ಯಾಧಿಕಾರಿ?
ಮೀನಾಕ್ಷಿ ಮೇಡಮ್ ಅಂತ, ಮೀನಾಕ್ಷಿ ಮೇಡಮ್.
ಮೀನಾಕ್ಷಿ ಮೇಡಮ್ ಸರ್ ಒಂದ್ ದಿವಸ ಬಂದು
ಹಾ ಹಾ
ಹಾ, ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲಿ ಬಂದಿಲ್ಲ, ಎಂದೂ ಬಂದಿಲ್ಲ.
ಆ, ಒಂದ್ ಏರಿಯಾ ಒಂದ್ ಏರಿಯಾ ಏರಿಯಾ ಒಂದ್
ಹೆಲ್ತ್ ಇನ್ಸ್ಪೆಕ್ಟರ್ ಆಗಿದ್ದಾರೆ ಇವಾಗ ಅವರು. ಅವರು ನಮಗೆ ಪರಿಚಯನೇ ಇಲ್ಲ, ಬಟ್ ನಮಗೆ ಗೊತ್ತಿದ್ರೆ ತಾನೇ ಅವ್ರು ಹೆಲ್ತ್ ಇನ್ಸ್ಪೆಕ್ಟರ್ ಅಂತ.
ಬಂದ್ರೆ ತಾನೇ ಸರ್ ಗೊತ್ತಾಗೋದು.
ಬಂದಿಲ್ಲ, ಏನು ಕೇಳಿಲ್ಲ, ನಮಗೇನು ವ್ಯವಸ್ಥೆ ಮಾಡ್ಸಿಲ್ಲ.
ಕಸದ ಗಾಡಿ ಬಂದಾಗ ಅಲ್ಲೇ ಸ್ಟಾಪ್ ಆಗುತ್ತೆ ಸರ್, ಆ ಮೇನ್ ರೋಡ್ ಹತ್ರನೇ ಸ್ಟಾಪ್ ಆಗುತ್ತೆ.
ಹಾ, ಅದು ಅದು ಬಿಡ್ರಿ, ಅದು ಇತ್ಲಾಗ್ ಬರಕ್ ಆಗಲ್ಲ,
ರೋಡ್ ಇಲ್ದೇ ಇರೋದ್ರಿಂದ, ರೋಡ್ ಇಲ್ದೇ
ಅಲ್ಲಿ ಬರಕ್
ಹಾ, ಅದು
ಇರೋದ್ರಿಂದ
ಅವರು ಇದೊಂದ್ ಸ್ವಲ್ಪ ಮಾಡ್ಕೊಟ್ರೆ ಇಲ್ಲಿ ಗಂಟ ಬರುತ್ತೆ ಕಸದ ಗಾಡಿ.
ಅದು ಬೇರೆ. ಆದ್ರೂನು ಇಲ್ಲಿವರೆಗೂ ಏನು ಬರಲ್ಲ. ನಾವ್ ಕೇಳ್ತಿರೋದು ಈಗ ಬಂದ್ಬಿಟ್ಟು ಈ ತರ ಹಿಂಗ್ ಬಂದ್ರೆ ಜೆ ಸಿ ಬಿ ಬರಲ್ಲ ಅಂತಿದ್ದಾರೆ ಹೆಲ್ತ್ ಇನ್ಸ್ಪೆಕ್ಟರ್ ಅವರು, ಮೀನಾಕ್ಷಿ ಮೇಡಮ್. ಈಗ ಬರುತ್ತೆ, ನಾವೇ ಜಾಗ ಮಾಡ್ಕೊಡ್ತೀವಿ ಸರ್, ನಾವು ತೋರಿಸ್ತೀವಿ. ಹಿಂಗ್ ಬಂದ್ಬಿಟ್ಟು ಹಿಂಗ್ ಟರ್ನ್ ಆದ್ರೆ ಇಲ್ಲಿಗೆ ಹೋಗುತ್ತೆ ಕಟ್ಟಾಗಿ, ಮತ್ತೆ ಆ ಕಡೆಯಿಂದ ಬಂದು ಅಲ್ಲಿ ಟರ್ನ್ ಆದ್ರೆ ಸಾಕು.
ಈ ರೋಡ್ ಅಲ್ಲಿ ಜಾಯ್ನ್ ಆಗುತ್ತೆ.
ನಮಗೆ ಏನಕ್ಕೂ ತೊಂದ್ರೆ ಸರ್ ಇಲ್ಲಿ,
ನಾವ್ ದೊಡ್ಡದಾಗಿ ಏನು ಕೇಳ್ತಿಲ್ಲ,
ವಾಟ್ಸಪ್ ಒಂದು ಸೆಂಡ್ ಮಾಡಿ.
ಏನು ಏ- ಏನು ಸೌಲಭ್ಯ ಇಲ್ಲ ಇಲ್ಲಿ.
ನಾವು ನಾವು ಮೆಜರ್ಮೆಂಟ್ ಕೊಡ್ತೀವಿ, ಬಟ್ ಅವ್ರಿಗೆ ಮೆಜರ್ಮೆಂಟ್ ಗೊತ್ತಾಗಲ್ವಾ ಸರ್? ಅವ್ರ ಏನಾದ್ರು ಮಾಡ್ಬೋದು, ಅವ್ರಿಗೆ ಗೊತ್ತಿರುತ್ತೆ, ನಮಿಗ್ ಗೊತ್ತಿದ್ದಷ್ಟು ಅವ್ರಿಗೆ ಗೊತ್ತಿರಲ್ವಾ? ನಾವೇ ತೀರಾ ಹಿಂಗೆ ಮಾಡ್ಕೊಡ್ರಿ ಅಂತ ಕೇಳ್ತಿದೀವಿ.
ಹಿಂಗ್ ಬಂದಿದ್ರು ಸರ್, ಎಲ್ಲಾರು ಬಂದಿದ್ರು, ರೋಡ್ ಎಲ್ ಮಾಡ್ಬೇಕು, ಚರಂಡಿ ಎಲ್ ಮಾಡ್ಬೇಕು ಅಂತ, ರೋಡ್ ಎಲ್ ಮಾಡ್ಬೇಕು, ಚರಂಡಿ.
ಏ ನೀವ್ ಹೇಳ್ದಂಗ ಆಗೋದಿಲ್ಲ ಅಂತಾರೆ, ಅದಕ್ಕೂ ರೆಸ್ಪಾನ್ಸ್ ಇಲ್ಲ, ಇವ್ರ ಕಡೆಯಿಂದನೂ ರೆಸ್ಪಾನ್ಸ್ ಇಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು?
ಇದು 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 ವೀಕ್ಷಕರೇ, ಇಲ್ಲಿನ ವಾರ್ಡ್ ಕೌನ್ಸಿಲರ್ ಚಿತ್ರಜಿತ್ ಯಾದವ್ ಅವರು ಮಾಡ್ಬೇಕಾಗಿರ್ತಕ್ಕಂತ ಕೆಲವು ಕೆಲ್ಸಗಳು ಇದಾವೆ, ಅದನ್ನ ಸರಿಯಾಗಿ ಗಮನ ಹರಿಸ್ತಾ ಇಲ್ಲ. ಆ ವಿಚಾರವಾಗಿ ನೋಡಿ, ಇಲ್ಲಿ ನೇರವಾಗಿ ಅವರು ಗ್ರೌಂಡ್ ರಿಪೋರ್ಟ್ ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ವಾತಾವರಣ ಏನಿದೆ ಅದ್ ನೇರವಾಗಿ ತೋರ್ಸೋಣ ಅಂತ ಹೇಳಿ ಇಲ್ಲಿ ಬಂದಿದೀವಿ. ಈಗ ಇನ್ನು ಮುಂದೆ ಏನು ಯಾವ ರೀತಿ ಕ್ರಮ ತಗೊಂತಾರೆ ಇಲ್ಲ ನಾವು ವಾರ್ಡ್ ಕೌನ್ಸಿಲರ್ ಅಂತ ಹೇಳಿ.
ಮೀನಾಕ್ಷಿ ಮೇಡಮ್ ಅಂತೆ, ಹೆಲ್ತ್ ಇನ್ಸ್ಪೆಕ್ಟರ್ ಅಂತ. ಒಂದ್ ದಿವಸ ಆದ್ರೂ ಬಂದು ಏನಮ್ಮ ನೀವ್ ಹೆಂಗಿದ್ದೀರಮ್ಮ, ಮಕ್ಳು ಮರಿಯವರು, ಹೆಲ್ತ್ ಅವ್ಳು ಹೆಲ್ತ್ ಆಫೀಸರ್ ಅಂತ ನಮಗ್ ಗೊತ್ತೇ ಇಲ್ಲ ಸರ್. ಒಂದ್ ದಿವಸ ಆದ್ರೂ ಬಂದು ಒಂದ್ ಏರಿಯಾ ರೌಂಡ್ ಹೊಡ್ದಿದಾರೆ ಸರ್ ಅವರು. ಅವ್ರು ನಮಗ್ ಈಗ ಮುನ್ಸಿಪಾಲ್ಟಿಗೆ ಹೋಗಿದ್ದು ಗೊತ್ತಾಗಿರೋದು ಇವರೇ ಹೆಲ್ತ್ ಇನ್ಸ್ಪೆಕ್ಟರ್, ಟಿವಿ ಸರ್ಕಲ್ಗೆ ಇವರೇ ಹೆಲ್ತ್ ಇನ್ಸ್ಪೆಕ್ಟರ್ ಅಂತ ನಮಗ್ ಈಗ ಗೊತ್ತಾಗಿದೆ ಸರ್. ಒಂದ್ ದಿವಸ ಬಂದು ಒಂದ್ ಬ್ಲೀಚಿಂಗ್ ಇಲ್ಲ, ಏನೇನು ಇಲ್ಲ ಸರ್ ಇಲ್ಲಿ. ನಾವೇ ಮನೆ ಈಗ ನಮ್ ಮಕ್ಳು ಬಿ- ಕಾಯಿಲೆ ಬೀಳ್ತಾವ್ ಸರ್, ಅದಕ್ಕೆ
ಹ್ಮ್
ಸಂಜೆ ಆದ್ರೆ ಒಳ್ಳೆ
ನಾವೇ ಕ್ಲೀನ್ ಸರ್. ಒಂದ್ ಐದ್ ನಿಮಿಷ ಕುತ್ಕೊಳಕ್ ಆಗಲ್ಲ ಸರ್, ಅಷ್ಟು ದೊಡ್ಡ ದೊಡ್ಡ ಸೊಳ್ಳೆ. ಒಂದ್ ಐದ್ ನಿಮಿಷ ಕುತ್ಕೊಳಲ್ಲ ಯಾರು. ನೆಂಟ್ರು ಬಂದ್ರೆ ಅಮ್ಮ ನಿಮ್ ಮನೆಗ್ ಇರಕ್ಕಾಗಲ್ಲಮ್ಮ ಅಂತ ಹೋಗ್ತಾರ ಸರ್. ಅಷ್ಟು ಬೇಜಾರ್.
ಆರೋಗ್ಯ ಅಧಿಕಾರಿಗಳು ಮೀನಾಕ್ಷಿ ಮೇಡಮ್ ಅವರು ಖಂಡಿತ ಇದ್ರ ಕಡೆ ಗಮನ ಹರಿಸ್ಬೇಕು. ನೋಡಿ ಯಾವ ರೀತಿ ತಾವು ಮಾಡ್ತಾ ಇರ್ತಕ್ಕಂತ ಕೆಲ್ಸನ ಯಾವ ರೀತಿ ನೆನೆಸ್ಕೊಂತಿದ್ದಾರೆ, ಯಾವ ರೀತಿ ಹೇಳ್ತಿದಾರೆ ಅದು ನಿಮಗೆ ಗೊತ್ತಾಗ್ಬೇಕು. ಇದನ್ನ ಜನ ನೋಡ್ತಾ ಇರ್ತಾರೆ, ಜನ ನೋಡೋರಿಗೆ ನೀವೇನ್ ಉತ್ತರ ಕೊಡ್ತೀರಾ, ಜನಸಾಮಾನ್ಯರ ಕಾಳಜಿ ಯಾವ ರೀತಿ ವಹಿಸ್ತೀರಾ ಅಂತ ಹೇಳ್ಬಿಟ್ಟು ನಿಮಗೆ ಗಮನಿಸ್ತಾ ಇದಾರೆ.
ಒಂದ್ ಮೂವತ್ ನಲ್ವತ್ ವಾಸ ಮಾಡ್ತಿರೋದು.
ಇದನ್ನ ನೀವು ಜಾಗೃತಿ ವಹಿಸ್ಬೇಕಾಗತ್ತೆ ನೋಡಿ.
ಸಾಹೇಬ್ರ ಹತ್ರನೂ ಹೋಗಿದೀವಿ, ಅವ್ರ ಹತ್ರನೂ ಹೋಗಿ ಅವ್ರ ಹತ್ರನೂ ಮನವಿ ಪತ್ರ ಕೊಟ್ಟು ಅವ್ರ ಹತ್ರನೂ ಮಾತಾಡಿದೀವಿ. ಅವರು ಕ್ರಮ ತಗೊಳ್ರಿ ಅಂತ ಅವಾಗಿಂದ ಅವಾಗ್ಲೇ ನಮಗೆ ಸ್ಪಂದಿಸಿ ನಮಗೇನು ಕಷ್ಟ ಸುಖ ಅಂತ ಕೇಳಿ ನಮ್ಮ ಹಿರಿಯೂರು ಎಂ ಎಲ್ ಎ ಸಾಹೇಬ್ರು ಮಾತಾಡಿ ಅವರು ನಮ್ ಬಗ್ಗೆ ಎಲ್ಲ ಕೇಳಿ ನಮ್ ಕಷ್ಟ ಸುಖ ಕೇಳಿ ಸೈನ್ ಮಾಡಿ ಕಳ್ಸಿದ್ದಾರೆ. ನಾವು ತಗೊಂಡೋಗಿ ಮುನ್ಸಿಪಾಲ್ಟಿ ಕೊಟ್ಟಿದೀವಿ. ಅವ್ರೇನು ನಮ್ದು ನೋಡಿ ಸ್ಪಂದಿಸೇ ಇಲ್ಲ.
ಹ್ಮ್ ರೆಸ್ಪಾನ್ಸೇ ಇಲ್ಲ ಸರ್.
ಹೋಗ್ತೀವಿ ಅಂತಾರೆ, ಸುಮ್ನೆ ಬರ್ತೀವಿ ಅಂತಾರೆ, ಬರದೇ ಇಲ್ಲ. ಮೀನಾಕ್ಷಿ ಮೇಡಮ್ ಅವರು ಒಂದಿನಕ್ಕೂ ಬಂದಿಲ್ಲ ನಮಗೆ.
ನಲ್ವತ್ತು ವರ್ಷದಿಂದ ವಾಸ ಆಗಿದ್ದೀವಿ ಸರ್ ನಾವಿಲ್ಲೆಲ್ಲ.
ಐವತ್ತು ವರ್ಷದಟ್ಟಿ ನಾವು ಇಲ್ಲಿ ವಾಸ ಇರೋದು.
ಹ್ಮ್ ಸರ್.
ಇದು ಸ್ಲಮ್ ಏರಿಯಾ.
ಈಗ ಏನೀಗ ಹತ್ತು ವರ್ಷ ಇಪ್ಪತ್ತು ವರ್ಷ ಅಲ್ಲ ಸರ್, ನಾವ ನಮ್ ನಮ್ಮ ಅಜ್ಜಿ ತಾತ ಕಾಲದಿಂದ ನಾವ್ ವಾಸ ಆಗಿದ್ದೀವಿ ಸರ್ ಇಲ್ಲಿ. ಅವತ್ತಿಂದಾನು ಚರಂಡಿ ಇಲ್ಲ ಅಂದ್ರೆ ಇಷ್ಟು ವರ್ಷ ಇವ್ರು ಏನ್ ಮಾಡ್ತಿದ್ರು ಸರ್? ಅಧಿಕಾರ ಅಧಿಕಾರಗಳು ಅಧಿಕಾರಿಗಳು ಆಗಿದಾರಲ್ಲ, ಇಷ್ಟು ವರ್ಷದಿಂದ ಇವ್ರು ಏನ್ ಮಾಡ್ತಿದ್ದಾರೆ?
ಮೂಲಭೂತ
ಬಂದು ನಮಗ್ ಏನಮ್ಮ ಏನ್ ಬರೇ ಓಟ್ ಕೇಳಕ್ ಬರೋದಲ್ಲ ಸರ್, ಜನರ ಕಷ್ಟ ಅರ್ಥ ಮಾಡ್ಕೋಬೇಕು. ಚರಂಡಿ ಇಲ್ಲ, ರೋಡ್ ಇಲ್ಲ, ನಾವ್ ಹೆಂಗ್ ಜೀವನ ಮಾಡ್ಬೇಕು? ಬಿಡು, ಈಗ ಮಾಡ್ತಾರೆ ಆಗ್ ಮಾಡ್ತಾರೆ, ಇವ್ರ್ ಗೆದ್ದಾಗ ಮಾಡ್ತಾರೆ, ಅವ್ರ್ ಗೆದ್ದಾಗ ಮಾಡ್ತಾರೆ ಅಂತ ಹಿಂಗೆ ಜೀವನ ಕಳೆದ್ ಬಿಟ್ವಿ ಸರ್.
ಬರೀ ಆಸೆ ಆಕಾಂಕ್ಷೆಗಳ ಮೂಲಕನೇ ನಾವು ಕನಸ್ ಕಂಡು ಹೋಗ್ಬೇಕಾಗುತ್ತೆ.
ನಾವ್ ಜೀವನ ಹಾ ಕಳ್ಸಿದೀವಿ.
ನೋಡ್ರಿ ಸರ್, ಗೋಡೆ ನೋಡ್ರಿ ಹೆಂಗಿದಾವೆ, ಎಲ್ಲ ಬಿದ್ದಾವೆ, ಎಲ್ಲ ಗೋಡೆಗಳೆಲ್ಲ.
ಈಗ ನಾವ್ ಬೇಸತ್ತ ಬೇಸತ್ತಿ ಸರ್ ಓಡಾಡ್ತಿರೋದು. ನಮಗ್ ಸಾಕಾಗಿ ನಾವ್ ಬೇಸತ್ ಬೇ ಬೇಜಾರಾಗ್ಬಿಟ್ಟಿದೀವಿ, ಅದಕ್ಕೆ ಸರ್ ಓಡಾಡ್ತಿರೋದು.
ಈಗ ನೆಕ್ಸ್ಟ್ ಏನ್ ಮಾಡ್ಬೇಕಂತ ಇದ್ರೆ ಇಲ್ಲಿ ಕೆಲ್ಸನ ಮಾಡಿಲ್ಲ ವಾರ್ಡ್ ಕೌನ್ಸಿಲರ್ ಆಯ್ತು, ಅಧಿಕಾರಿಗಳು ಅಂದ್ರೆ
ಯಾರು ನಮಗೆ ಕೆಲ್ಸ ಮಾಡ್ಕೊಟ್ಟಿಲ್ಲ ಅಂದ್ರೆ, ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ, ಆ ಮುನ್ಸಿಪಾಲ್ಟಿ ಅವರಾಗ್ಲಿ ನಮ್ ಕೌನ್ಸಿಲರ್ ಆಗ್ಲಿ ನಮಗ್ ಯಾರು ಜನಗಳಿಗೆ ರೆಸ್ಪಾನ್ಸ್ ಮಾಡಿಲ್ಲ, ಚರಂಡಿ ಇಲ್ಲ, ರೋಡ್ ಇಲ್ಲ, ನೀರಿಲ್ಲ ಅಂದ್ರೆ ಸುಧಾಕರ್ ಸಾಹೇಬ್ರ ಆಫೀಸ್ ಹತ್ರ ಹೋಗಿ ನಾವೆಲ್ಲ ಧರಣಿ ಕೂಡ್ತೀವಿ. ಚಿಕ್ಕ ಚಿಕ್ಕ ಮಕ್ಳಿಗೂ ಬಿಡಲ್ಲ, ಎಲ್ಲಾರ್ಗೂ ಕರ್ಕೊಂಡೋಗಿ ಊಟ ನೀರು ಎಲ್ಲ ಬಿಟ್ಟು ನಾವು ಧರಣಿ ಕೂಡ್ತೀವಿ.
ಎಲ್ಲ ಬಿಡ್ತೀವಿ. ಹಾ.
ನಮಗೆ ರೋಡ್ ಚರಂಡಿ ಬೇಗ ಹಾಕ್ ಮಾಡ್ಕೊಡ್ಬೇಕು ಅಂತ ನಾವು ನಿಮ್ಮಲ್ಲಿ ಕೋರ್ಕೊಂತೀವಿ. ದಯವಿಟ್ಟು ನಮಗ್ ಮಾಡಿಸ್ಕೊಡ್ರಿ ಅಷ್ಟೇ.
ಇದು ವೀಕ್ಷಕರೇ, ಇವತ್ತಿನ ಏನು ಜನಸಾಮಾನ್ಯರ ಒಂದು ಕುಂದುಕೊರತೆಗಳು ಯಾವ ರೀತಿ ಇದೆ ಅಂತ ಸಂಪೂರ್ಣವಾಗಿ ನಾಲ್ಕನೇ ವಾರ್ಡಲ್ಲಿ ಇರ್ತಕ್ಕಂತ ಜನ ಮತದಾರ ಪ್ರಭುಗಳು ಇವತ್ತು ಹೇಳ್ತಕ್ಕಂತ ಒಂದು ವಿಷಯ. ಇಲ್ಲಿನ ಜನಪ್ರತಿನಿಧಿ ಇದಕ್ಕೆ ಯಾವ ರೀತಿ ಸ್ಪಂದಿಸ್ತೀರಾ ಅನ್ನೋದು ಇನ್ನು ಮುಂದೆ ನೋಡ್ಬೇಕಾಗಿದೆ. ಬನ್ನಿ ವೀಕ್ಷಕರೇ, ಮುಂದೆ ಏನಾಗುತ್ತೆ ನೋಡೋಣ.
ಪಿಟ್ಟಿಂದು ರಿಂಗ್ ಎಳ್ಸಿ ಅವರು ಬಚ್ಚಲು ಮನೆದು ಕಲೆಕ್ಷನ್ ಕೊಟ್ಟಿದ್ದಾರೆ. ಅದಕ್ಕೆ ಅದು ನೀರು ತುಂಬಿ ರಿಟರ್ನ್ ಬಚ್ಚಲು ಮನೆಗೆ ವಾಪಸ್ ಹೋಗ್ತೈತೆ ಸರ್. ಅದು ಜೋಪು ವಾಪಸ್ ರಿಟರ್ನ್ ಬಚ್ಚಲು ಮನೆಗೆ ಹೋಗ್ತಿರೋದು ಅದು.
ಜೋಪು ಜೋಪು ಜೋಪ್ ಬಂದು ಗುಂಡಿ ಒಳಗೆ ನೀರು ಉಕ್ಕಿ ಬರ್ತಾ ಇದೆ.
ಇಲ್ಲಿ ಯಾರು ಮಾಡಿರೋದು ಇದು?
ಇದು ಪಾಪ ಅವ್ರು ಚರಂಡಿ ಇಲ್ಲದಕ್ಕೆ
ನಮಗೆ ಚರಂಡಿ ಇಲ್ಲದಕ್ಕೆ ಇಲ್ಲೇನೋ
ಎಲ್ಲರ ಮನೆ ಹತ್ರನೂ
ಚರಂಡಿ ಇಲ್ದೇ ಇರೋದಕ್ಕೆ
ವ್ಯವಸ್ಥೆ
ಇದೆ ಸರ್.
ಆ ರೀತಿ ಒಂದು
ಎಲ್ಲ ಮನೆಗೂ ಈ ರೀತಿನೇ ಐತೆ ಸರ್.
ಸರ್, ಎಲ್ಲರ ಮನೆ ಹತ್ರನೂ ಇದೆ,
ಎಲ್ಲಾ ಮನೆ
ಹೌದಾ?
ಎಲ್ಲರ ಮನೆ ಹತ್ರನೂ ಜಾಸ್ತಿ ಇದೆ.
ಹತ್ರನೂ ಇದೇ ತರ. ನಮ್ಮ ಮನೆ ಹತ್ರ ಯಾವ ತರ ಇದೆ ಎಲ್ಲಾರು ಎಲ್ಲಾ ಮನೆ ಹತ್ರ ಈ ತರನೇ ಐತೆ.
ಮತ್ತೆ ಗಲಾಟೆ ಮಾಡ್ತಾರಲ್ಲ ಮನೆ ಮುಂದಕ್ಕೆ ಹೋದ್ರೆ.
ಹೌದೌದೌದು.
ಹಾ.
ಮನೆ ಮುಂದೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅವರು ಈ ತರ ಮಾಡಿದೀವಿ ಸರ್.
ಎಲ್ಲೂ ನೀರು ಹೊರಗಡೆ ಹರಿಯದೆ ಇಲ್ದೇ ಇರೋದಕ್ಕೆ ಪ್ಲಾನ್ ಮಾಡಿದೀರಾ. ಇದು ಹಿರಿಯೂರಿನ ಕತೆ. ನಾ ಅದ್ರಾಗ ವಾರ್ಡ್ ವಾರ್ಡ್ ನಂಬರ್ ನಾಲ್ಕು ಚಿತ್ರಜಿತ್ ಯಾದವ್ ಅವರ ಒಂದು ಆ ಏರಿಯಾ ಇದು. ಇದು ಇಲ್ಲಿನ ನೇರವಾದ ಪರಿಸ್ಥಿತಿ ನೋಡ್ತಾ ಇದ್ದೀರಾ.
ಬೇಕೇ ಬೇಕು.
ಚರಂಡಿ ಬೇಕು.
ಈ ಹೋರಾಟ ಚರಂಡಿಗಾಗಿ, ನಮ್ಗೆ ಬೇಕೇ ಬೇಕು ಚರಂಡಿ.
ಚರಂಡಿಗಾಗಿ ಬೇಕು, ಚರಂಡಿ ಬೇಕು,
ಈ ಹೋರಾಟನೇ ಚರಂಡಿಗೋಸ್ಕರವಾಗಿ.
ಚರಂಡಿಗಾಗಿ. ದಯವಿಟ್ಟು ಈ ಟಿವಿ ಟಿವಿ ನ್ಯೂಸ್ ನವರು ದಯವಿಟ್ಟು ನಮಗೆ ಚರಂಡಿ, ರೋಡು, ನೀರಿಂದು ಎಲ್ಲಾ ಬಗೆಹರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೋರಿಕೆ.
Karnatakamedia News ಇಂದ ಖಂಡಿತ ನಾವು ಈ ನೀವೇನು ಈಗ ಬೇಡಿಕೆ ಇಟ್ಟಿರೋ ಅದನ್ನ ಸಂಪೂರ್ಣವಾಗಿ ಪ್ರಸಾರ ಮಾಡಕ್ಕಂತ ನಾವು ಅಂಜಿಕೆ ಇಟ್ಕೊಳಲ್ಲ. ಯಾರೇ ಇದ್ರು ನೇರದಿಟ್ಟ ನಿರಂತರವಾಗಿ ಪ್ರಸಾರ ಮಾಡ್ತೀವಿ.
ಸಿದ್ದರಾಮಯ್ಯ
ಇದರಿಂದ ನಿಮಗೆ ನ್ಯಾಯ ಸಿಗ್ಲಿ ಅಂತ ನಾವು ಕೂಡ ಕೇಳ್ಕೊಂತಾ ಇದೀವಿ.
ಸಿದ್ದರಾಮಯ್ಯ ಸಾರಿಗೆ ತಲುಪ್ಲಿ ನಾವು. ಬೇಕಾದ್ರೆ ಸಿದ್ದರಾಮಯ್ಯ ಸಾರಿಗೆ ಲೆಟರ್ ಬರೀರಿ ಅಂದ್ರೆ ಬರೆದ್ ಕೊಡ್ತೀವಿ ನಾವು. ಅವ್ರಿಗೆ ತಲುಪ್ಲಿ.
ಮೂಲ ಮೂಲಭೂತ ಸೌಕರ್ಯನ ಕೊಡಕ್ ಆಗ್ತಾ ಇಲ್ಲ ಅಂದ್ರೆ ಇನ್ನೇನಕ್ಕೆ ಕೌನ್ಸಿಲರ್ ಆಗಿ ಇರ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅವರ ಪ್ರಶ್ನೆ ನೇರವಾಗಿ.
ಆಶ್ವಾಸನೆ ಎಲ್ಲರಿಗೂ ಹಕ್ಕ ಪತ್ರ ಬರ್ತತೆ. ಆಶ್ವಾಸನೆ ಆಶ್ವಾಸನೆ ಸರ್, ಬರೀ ಆಶ್ವಾಸನೆ ಸರ್. ಐವತ್ ವರ್ಷ ಬೇಕೇನ್ ಸರ್ ನಮಗ್ ಹಕ್ಕು ಪತ್ರ ಕೊಡಕ್ಕೆ?
ಹ್ಮ್ ಹ್ಮ್
ಐವತ್ ವರ್ಷದಿಂದ ಹಕ್ಕು ಪತ್ರ ಇಲ್ಲ, ಏನಿಲ್ಲ. ಅವ್ರು ಹೋಗಿ ಮುನ್ಸಿಪಾಲ್ಟಿ ಕೇಳಿದ್ರೆ ನಿಮ್ ಪ- ಹಕ್ಕು ಪತ್ರ ತರ್ರಿ, ಚರಂಡಿ ಮಾಡ್ಕೊಡ್ತೀವಿ. ಎಲ್ಲಿಂದ ತಂದ್ಕೊಡ್ಲಿ? ಕೊಟ್ರೆ ತಾನೇ ಸರ್ ಕೊಡೋದು.
ಇಲ್ಲಿ ಇಲ್ಲಿ ಇರ್ಬೇಕಾಗಿರೋ ಜನಪ್ರತಿನಿಧಿಗೆ ಇರ್ಬೇಕು, ಅವ್ರಿಗೆ ಸಹಕಾರ ಮಾಡೋದು.
ನಲ್ಲಿ ಕಂದಾಯನೇ ಕೊಟ್ಟಿಲ್ಲ, ಹಕ್ಕು ಪತ್ರ ಇನ್ನು ಎಲ್ಲಿ ಕ- ಕೊಡ್ತಾರೆ?
ಒಬ್ಬ.